ಆಕಾಶವಾಣಿ.
ಆಯುಷ್ ಯಶೋಗಾಥೆ
ಪ್ರಾಯೋಜಿತ ಕಾರ್ಯಕ್ರಮ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಅಖಿಲ ಭಾರತ ವಾಕ್ ಶ್ರವಣ ಸಂಸ್ಥೆ, ಮೈಸೂರು.
ಪಾರಂಪರಿಕ ಮೈಸೂರಿನ ಹೆಮ್ಮೆಯ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ
ಸಂವಹನ ನ್ಯೂನತೆ ಉಳ್ಳ ವ್ಯಕ್ತಿಗಳ ಬದುಕಿಗೊಂದು ಭರವಸೆ.
ಶ್ರವಣದೋಷ, ಬುದ್ಧಿಮಾಂದ್ಯತೆ, ತೊದಲುವಿಕೆ, ಆಟಿಸಂ, ಮಾತು ಧ್ವನಿಯ ಸಮಸ್ಯೆ ಹಾಗೂ ಬೆಳವಣಿಗೆಯ ನ್ಯೂನತೆ.
ಈ ಎಲ್ಲಾ ರೀತಿಯ ನ್ಯೂನತೆಗಳಿಗೆ ಸಂಪೂರ್ಣ ಚಿಕಿತ್ಸೆ ಹಾಗೂ ತರಬೇತಿ ನೀಡುತ್ತಿರುವ ಹೆಮ್ಮೆಯ ಸಂಸ್ಥೆ ಮೈಸೂರಿನ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ ಆಯಿಷ್.
ಸ್ನೇಹಮಯಿ ವಾತಾವರಣದೊಂದಿಗೆ ತಜ್ಞ ವೈದ್ಯರಿಂದ ಸೂಕ್ತ ಸಲಹೆ ಹಾಗೂ ಚಿಕಿತ್ಸೆ ನೀಡಲಾಗುತ್ತದೆ.
ನವಜಾತ ಶಿಶುಗಳಿಂದ ವಯೋವೃದ್ಧರವರೆಗೆ ಎಲ್ಲಾ ರೀತಿಯ ವಾಕ್ ಮತ್ತು ಶ್ರವಣ ದೋಷಗಳ ಚಿಕಿತ್ಸೆಗಾಗಿ ಸಂಪರ್ಕಿಸಿ
ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ, ಮಾನಸ ಗಂಗೋತ್ರಿ ಆವರಣ, ಮೈಸೂರು.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎರಡು ಐದು ಸೊನ್ನೆ ಎರಡು ಐದು ಮೂರು ಆರು, ಮೈಸೂರಿನ ಎಸ್ಟಿಡಿ ಕೋಡ್ ಸೊನ್ನೆ ಎಂಟು ಎರಡು ಒಂದು.
ವೆಬ್ಸೈಟ್ ವಿಳಾಸ W W W dot A I I S H M I S O R E dot I N.
ಇಂದಿನ ನಮ್ಮ ಆರೋಗ್ಯ ಆಯಿಷ್ ಯಶೋಗಾಥೆಯಲ್ಲಿ ಸೀಳುತುಟಿ ಮತ್ತು ಅಂಗಳು ಹಾಗೂ ನುಂಗುವ ತೊಂದರೆ ಕುರಿತು ಕಾರ್ಯಕ್ರಮ ಕೇಳುವಿರಿ. ಮೊದಲಿಗೆ ಸೀಳುತುಟಿ ಮತ್ತು ಅಂಗಳು ಈ ತೊಂದರೆಗೆ ಪರಿಹಾರ ಪಡೆದುಕೊಂಡ ಫಲಾನುಭವಿ ಕಾರ್ತಿಕ್ ಬಿಕೆ ತಮ್ಮ ಅನುಭವಗಳನ್ನು ಹಂಚಿಕೊಳ್ಳಲಿದ್ದಾರೆ. ನಂತರ ಸೀಳುತುಟಿ ಮತ್ತು ಅಂಗಳು ಈ ಕುರಿತು ಮಾಹಿತಿ ನೀಡಲಿದ್ದಾರೆ ಸಂವಹನ ನ್ಯೂನತೆಗಳ ಸಾರ್ವಜನಿಕ ಶಿಕ್ಷಣ ಕೇಂದ್ರದ speech pathology associate professor Manasa A S.
ಕೇಳುಗರಿಗೆಲ್ಲ ನಮಸ್ಕಾರ. ನಮ್ಮ ಆರೋಗ್ಯ ಆಯುಷ್ ಯಶೋಗಾಥೆ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಕೇಳುಗರೆ, ಇವತ್ತಿನ ವಿಷಯ ಸೀಳು ತುಟಿ ಮತ್ತು ಅಂಗಳು, ಅಂದ್ರೆ ಕ್ಲೆಫ್ಟ್ ಲಿಪ್ ಅಂಡ್ ಪ್ಯಾಲೆಟ್. ಈ ಸಮಸ್ಯೆಯಿಂದ ಬಳಲ್ತಾ ಇರೋ ಮಕ್ಕಳಿಗೆ ಎಷ್ಟು ಬೇಗ ಚಿಕಿತ್ಸೆ ಸಿಗುತ್ತೋ ಅಷ್ಟು ಬೇಗ ಗುಣಮುಖರಾಗ್ತಾರೆ. ಮತ್ತೆ ಇದಕ್ಕೆ ಕಾರಣಗಳು, ಪರಿಹಾರ ಇದನ್ನೆಲ್ಲ ತಿಳಿಸ್ಕೊಡ್ಲಿಕ್ಕಾಗಿ ಇವತ್ತು ನಮ್ಮ ಜೊತೆಗೆ ಮೈಸೂರಿನ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆಯಲ್ಲಿ ಸಂವಹನ ನ್ಯೂನತೆಗಳ ಸಾರ್ವಜನಿಕ ಶಿಕ್ಷಣ ಕೇಂದ್ರದಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿರುವ ಮಾನಸ ಎ ಎಸ್ ಅವರಿದ್ದಾರೆ. ಹಾಗೆ ಸೀಳು ತುಟಿ ಮತ್ತು ಅಂಗಳು ಸಮಸ್ಯೆಯಿಂದ ಬಳಲಿ ಚಿಕಿತ್ಸೆಯನ್ನು ಪಡೆದು ಈಗ ಸಹಜವಾಗಿ ಎಲ್ಲರೊಂದಿಗೆ ಬೆರೀತಾ ಇರುವ, ಇನ್ಫಾರ್ಮೇಶನ್ ಟೆಕ್ನಾಲಜಿಯಲ್ಲಿ ಆಡಿಟರ್ ಆಗಿ ಕೆಲಸ ಮಾಡ್ತಾ ಇರುವ ಕಾರ್ತಿಕ್ ಬಿ ಕೆ ಅವರು ಕೂಡ ಇದ್ದಾರೆ. ಮಾನಸ ಎ ಎಸ್ ಮತ್ತೆ ಕಾರ್ತಿಕ್ ಅವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ಕಾರ್ತಿಕ್ ಅವರೇ, ಸೀಳು ತುಟಿ ಮತ್ತೆ ಅಂಗಳ ಇದು ಬಹಳ ಚಿಕ್ಕ ವಯಸ್ಸಲ್ಲೇನೆ ಕಂಡು ಬಂದಾಗ ಅದಕ್ಕೆ ಆಪರೇಷನ್ ಮಾಡಬೇಕು ಅಂತ ಹೇಳೆಲ್ಲ ಹೇಳಿರ್ತಾರೆ. ಮಗುವಾಗಿದ್ದಾಗ ನಿಮಗೆ ಗೊತ್ತಾಗಿರ್ಲಿಕ್ಕಿಲ್ಲ, ಅಪ್ಪ ಅಮ್ಮ ತುಂಬಾ ಕಾಳಜಿಯಿಂದ ಕರ್ಕೊಂಡು ಬಂದಿರ್ತಾರೆ. ನಿಮಗೆ ನೆನಪಿದೆಯಾ ಯಾವಾಗ ಈ ಥರ ಒಂದು ಸಮಸ್ಯೆ ಅಂತ ನಿಮಗೆ ಗೊತ್ತಾದದ್ದು ಅಂತ?
ಸೊ ನೀವು ಹೇಳಿದ ಹಾಗೆ ಮಗುವಿನಲ್ಲಿ ನನಗೇನು ಅದು ಅರಿವೇ ಇರಲಿಲ್ಲ. ನನಗೆ ಸ್ವಲ್ಪ ಮಾತು ಬಂದಾಗ ನಾನು ಮಾತಾಡಿದಾಗ ನನಗೆ ಬೇರೆಯವರಿಗೆ ಅರ್ಥನೇ ಆಗ್ತಾ ಇರಲಿಲ್ಲ ಅದು. ಆಗ ನನಗೆ ಅರಿವಿಗೆ ಬಂತು, ನನ್ನ ಮಾತಲ್ಲಿ ಏನೋ ಒಂದು ತೊಂದರೆ ಇದೆ, ಸಮಸ್ಯೆ ಇದೆ, ಇದನ್ನು ಸರಿ ಮಾಡ್ಕೊಳ್ಳೇಬೇಕು ಅಂತ. ಈಗ ಮನುಷ್ಯ ಅಂದಮೇಲೆ ಮಾತೇ ಬೇಕಿರೋದು ಮೇಯ್ನು. ಸೊ ಆಗ ನಮ್ಮ ತಂದೆ ತಾಯಿಗೆ ನಮ್ಮ ಸಂಬಂಧಿಕರಲ್ಲಿ ಯಾರೋ ಒಬ್ರು ಈ ಥರ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ ಅಂತ ಇದೆ, ಅಲ್ಲಿ ಮಾತಿನ ಬಗ್ಗೆ ಚಿಕಿತ್ಸೆ ಎಲ್ಲ ಇರತ್ತೆ, ನೀವು ಒಂದ್ಸತಿ ತೋರಿಸಿ ಅಂತ ಹೇಳಿದಾಗ ನಾನು ಬಹುಶಃ ಮೂರು ವರ್ಷ ನಾಲ್ಕು ವರ್ಷ ಮಗು ಇರ್ಬೋದು, ಆಗಷ್ಟೇ ಮಾತು ಕಲ್ತಿದ್ದಿದ್ದು. ನಾವು ಹೋದ್ವಿ ಅಲ್ಲಿಗೆ. ಆಮೇಲೆ ಆಯುಷಲ್ಲಿ ಎಲ್ಲಾ ತರ ವ್ಯವಸ್ಥೆಗಳಿದೆ, ಡಾಕ್ಟರ್ಗಳಿದ್ದಾರೆ, ಆ ಥರ ಟ್ರೀಟ್ಮೆಂಟ್ಸ್ಗಳಿರತ್ತೆ. ಸೊ ಅವ್ರು ಅದನ್ನೆಲ್ಲ ನೋಡಿ ನನಗೆ ಈ ಥರ ಸಮಸ್ಯೆ ಇರೋದನ್ನ ಬಗೆಹರಿಸಬಹುದು, ಏನಂದ್ರೆ ಸ್ಪೀಚ್ ಥೆರಪಿ ತಗೋಬೇಕು, ಕಂಟಿನ್ಯೂಸ್ ಆಗಿ ನೀವು ಬರಬೇಕು ಅಂತೆಲ್ಲ ಅವರು ನಮಗೆ ಮಾರ್ಗದರ್ಶನ ನೀಡಿದ್ರು. ಅದ್ರ ಪ್ರಕಾರ ವಾರ ಒಂದ್ಸತಿ ಇಲ್ಲಾಂದ್ರೆ ಒಂದೊಂದ್ ಸರ್ತಿ ತಿಂಗ್ಳಿಗೆ ಒಂದು ಆ ಥರ ಎಲ್ಲ ಇರ್ತಿತ್ತು ಥೆರಪಿಗಳು. ಅದು ಬಹುಶಃ ಒಂದ್ ನಾಲ್ಕೈದು ವರ್ಷ ನಾನು ತಗೊಂಡಿದ್ದು. ಸೊ ನನಗೆ ಹತ್ತು ವರ್ಷ ಆಗೋವರೆಗೂ ಆ ಥೆರಪಿ ತಗೊಂಡಿದ್ದಕ್ಕೆ ನಾನು ಇವತ್ತಿನ ದಿನ ಸ್ಪಷ್ಟವಾಗಿ ಮಾತಾಡೋ ಥರ ಆಗಿರೋದು.
ಹ್ಮ್ ಹ್ಮ್
ಅದಾದ್ಮೇಲೆ ಈಗ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕು ಟೈಮಲ್ಲಿ ಅವರು ಇನ್ನೊಂದು ಹೇಳಿದ್ರು, ನಿಮ್ಮ ಮಾತು ಇನ್ನೂ ಸ್ವಲ್ಪ ಜಾಸ್ತಿ ಸ್ಪಷ್ಟತೆ ಬರಬಹುದು, ಸೊ ನೀವು ಇನ್ನೂ ಒಂದು ಸ್ವಲ್ಪ ಥೆರಪಿ ತಗೊಂಡ್ರೆ ಸರಿ ಹೋಗತ್ತೆ. ಸೊ ಹಾಂ ಆಗಿದೆ, ತುಂಬಾ ಆಗಿದೆ.
ಸೊ ಲಾಭ ಆಗಿದೆ, ಈ ಥರ ನನಗೆ ಲಾಭ ಇದೆ, ಬೇರೆಯವರಿಗೆ ಈ ಸಮಸ್ಯೆ ಇದ್ರೆ ಅವರಿಗೂ ಅನುಕೂಲ ಆಗತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಸತ್ಯವಾಗ್ಲು ಶೇಕಡ ನೂರಕ್ಕೆ ನೂರು ನಾನು ಅದನ್ನೇ ಹೇಳಕ್ಕೆ ಬಯಸೋದು. ಹಾಗಾಗಿ ನನಗೆ ಈ ಅವಕಾಶ ಸಿಕ್ಕಿದಾಗ ನಾನು ಎರಡನೇ ಯೋಚನೆನೇ ಮಾಡದೆ ಖಂಡಿತ ಬರ್ತೀನಿ, ನಾನು ಮಾತಾಡ್ತೀನಿ ಅಂತ ಹೇಳಿದ್ದು.
ಹ್ಮ್
ಯಾಕಂದ್ರೆ ಈ ಜನಗಳಿಗೆ ಗೊತ್ತಾಗ್ಬೇಕು, ಈ ಥರದ್ದು ಬಂದಾಗ ಅದೇನು ತುಂಬಾ ದೊಡ್ಡ ಸಮಸ್ಯೆ ಅಲ್ಲ.
ಹ್ಮ್ ಹ್ಮ್
ನಮ್ಮ ಹತ್ರ ಇವತ್ತಿನ ದಿನ ವ್ಯವಸ್ಥೆ ಇದೆ, ಅದಕ್ಕೆ ತಕ್ಕ ಹಾಗೆ ಓದಿ ವಿದ್ವಾನ್ ಆಗಿ ಇರೋರು ಇದ್ದಾರೆ.
ಹ್ಮ್
ಸೊ ಅವ್ರ ಹತ್ರ ನಾವು ಸಹಾಯ ಪಡ್ಕೊಂಡು ಅದರಿಂದ ಎದುರಿಸಿ ನಾವು ಅದರಿಂದ ಆಚೆ ಬರಬಹುದು.
ಹ್ಮ್
ಅದಕ್ಕೆ ನಾನೇ ಒಂದು ಉದಾಹರಣೆ ಅಂತ ಹೇಳ್ಕೋಬಹುದು ಅನ್ನೋ ಒಂದು ಉದ್ದೇಶಕ್ಕೆ ನಾನು ಖಂಡಿತ ಒಪ್ಪಿಕೊಂಡೆ.
ಹ್ಮ್ ಸೊ ಕಾರ್ತಿಕ್ ಬಿ ಕೆ ಅವರು ಈ ಒಂದು ಮಾತಿನ ಸಮಸ್ಯೆ, ಸೀಳು ತುಟಿ ಮತ್ತು ಅಂಗಳದ ಒಂದು ಸಮಸ್ಯೆಯಿಂದ ಬಳಲ್ತಾ ಇದ್ದವರು ಹೊರಗೆ ಬಂದು ಇವತ್ತು ಒಳ್ಳೆಯ ಮಾತುಗಾರರಾಗಿ I T ಇಂಡಸ್ಟ್ರಿಯಲ್ಲಿ ಇದ್ದೀರಿ. ಅಭಿನಂದನೆಗಳು ಕಾರ್ತಿಕ್ ಅವರೇ. ಇನ್ನು ನಮ್ಮ ಜೊತೆಗೆ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆಯಲ್ಲಿ ಸಂವಹನ ನ್ಯೂನತೆಗಳ ಸಾರ್ವಜನಿಕ ಶಿಕ್ಷಣ ಕೇಂದ್ರದ assistant professor Manasa A S ಅವರಿದ್ದಾರೆ.
ಧನ್ಯವಾದಗಳು.
ಮಾನಸ ಅವರೇ, ಏನಿದು ಸಮಸ್ಯೆ, ಯಾಕೆ ಬರುತ್ತೆ, ಮತ್ತೆ ಇವರಿಗೆ ಪರಿಹಾರ ಕೊಡೋದಕ್ಕೆ ಎಷ್ಟು ಕಾಲ ಆಗುತ್ತೆ, ಮತ್ತೆ ಏನೋ ಮಗು ಯಾಕೋ ಸರಿ ಮಾತಾಡ್ತಿಲ್ಲ ಅನ್ನೋದೊಂದೇ ಪ್ರಾಬ್ಲಮ್ ಆಗಿರಲ್ಲ, ಬಹುಶಃ ಅವ್ರ ಬಾಯಿ ರಚನೆಯಲ್ಲೂ ಏನೋ ಸಮಸ್ಯೆ ಆಗಿರುತ್ತೆ, ಕಂಡುಹಿಡಿಯೋದು ಹೇಗೆ?
ಸರ್, ಇದು ಮೊದಲಿಗೆ ನಾವು ನೋಡೋದಾದ್ರೆ ಮಗುವಿನ ಬಾಯಿಯ ರಚನೆ ಸರಿಯಾದ ರೀತಿಯಲ್ಲಿ ಆಗಿರಲ್ಲ.
ಹ್ಮ್
ಇದಕ್ಕೆ ಮುಖ್ಯವಾದ ಕಾರಣ ಏನಪ್ಪಾ ಅಂದ್ರೆ ಮಗು ತಾಯಿಯ ಗರ್ಭಾವಸ್ಥೆಯಲ್ಲಿರ್ಬೇಕಾದ್ರೆ ಯಾವ ರೀತಿಯ ಬೆಳವಣಿಗೆ ಆಗಿರುತ್ತೆ ಅನ್ನೋದ್ರ ಮೇಲೆ ನಿಂತಿರುತ್ತೆ.
ಹ್ಮ್
ಸೊ ಸಾಧಾರಣವಾಗಿ ನೋಡೋದಾದ್ರೆ ಮಗುವಿನ ಬೆಳವಣಿಗೆ, ಎಸ್ಪೆಷಲಿ ಈ ಲಿಪ್ಸ್ ಆಗಿರ್ಬೋದು, ಮಗುವಿನ ಬೆಳವಣಿಗೆ, ತುಟಿ, ಅಂಗಳು, ಈ ರಚನೆಗಳು ಸುಮಾರು ಮೊದಲಿನ ಟ್ರೈಮಿಸ್ಟರ್ ಅಂತ ಹೇಳ್ತೀವಿ, ಫೋರ್ ವೀಕ್ಸ್ ಅಲ್ಲಿ ಡೆವಲಪ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಈ ಹಂತದಲ್ಲಿ ಇರ್ಬೇಕಾದ್ರೆ ಪ್ರತಿಯೊಂದೂ ಬೇರೆ ಬೇರೆ ಭಾಗಗಳಾಗಿರುತ್ತೆ. ಅವುಗಳ ಜೋಡಣೆ ಆಗಿ ಲಿಪ್ಸ್ ಆಗಿರ್ಬೋದು, ಅಂಗಳು, ಪ್ಯಾಲೆಟ್ ಆಗಿ ರಚನೆ ಆಗುತ್ತೆ.
ಹ್ಮ್
ಒಂದು ಪಕ್ಷ ಯಾವ್ದಾದರೂ ಕಾರಣಗಳಿಂದ ಈ ಒಂದು ಬೆಳವಣಿಗೆಯಲ್ಲಿ ಏನಾದರೂ ದೋಷ ಆದ್ರೆ ಖಂಡಿತವಾಗ್ಲೂ ಅದು ಕ್ಲೆಫ್ಟ್ ಆಫ್ ಲಿಪ್ ಅಥವಾ ಪ್ಯಾಲೆಟ್ ಅಂದ್ರೆ ಸೀಳು ತುಟಿ ಅಥವಾ ಅಂಗಳಾಗಿ ಕಾಣಿಸ್ಕೊಳ್ಬಹುದು. ಇದು ನಾವು ಸರ್ವೆ ಪ್ರಕಾರ ನೋಡಕ್ ಹೋದಾಗ ಏಳ್ನೂರಲ್ಲಿ ಒಂದು ಮಗುವಿಗೆ ಈ ರೀತಿಯಾದಂಥ ಸಮಸ್ಯೆಗಳು ಕಾಣಿಸ್ತಾ ಇದೆ. ಇದು ಹುಟ್ಟಿದಾಗ ಕಾಣಿಸಿದಾಗ ಮಕ್ಕಳಿಗೆ ಅನೇಕ ಸಮಸ್ಯೆಗಳು ಗೊತ್ತಾಗುತ್ತೆ. ಸೊ ಅತಿ ಮುಖ್ಯವಾಗಿ ನೋಡೋದಾದ್ರೆ ಮಕ್ಕಳು ಹುಟ್ಟಿದ ತಕ್ಷಣ ಎಷ್ಟೊಂದು ಸಮಸ್ಯೆಗಳನ್ನ ಎದುರಿಸ್ತಾರೆ. ಅದರಲ್ಲಿ ಮೊದಲನೇದು ಫೀಡಿಂಗ್ ಪ್ರಾಬ್ಲಮ್ಸ್. ಹಾಲು ಕುಡಿಲಿಕ್ಕೆ ಹೋದ್ರೆ ಅವರು ಮೂಗಲೇನೆ ಹಾಲು ಬರೋದಿರ್ಬೋದು.
ಹ್ಮ್
ಸೊ ಹೀಗೆ ಫೀಡಿಂಗ್ ಪ್ರಾಬ್ಲಮ್ಸ್ ಇಂದ ಶುರುವಾದದ್ದು ಅವ್ರಿಗೆ ಬೇರೆ ಬೇರೆ ವಯಸ್ಸಿನಲ್ಲಿ ಬೇರೆ ಬೇರೆ ರೀತಿಯಾದಂಥ ತೊಂದರೆಗಳು ಕಾಣಿಸುತ್ತೆ.
ಹ್ಮ್
ಸೊ ಮೊದಲಿಗೆ ನಾವು ನೋಡೋದಾದ್ರೆ ಮಗುವಿನ ಬೆಳವಣಿಗೆ ಒಂದು ಹಂತವನ್ನ ತಲುಪಿದ ನಂತರ ಮಗು ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಿದೆ, ಯಾವ ರೀತಿ ಮಾತಾಡ್ತಾ ಇದೆ ಅನ್ನೋದು ಗಮನಕ್ಕೆ ಬರುತ್ತೆ.
ಇದನ್ನ ತುಂಬಾ ಅರ್ಲಿ ಸ್ಟೇಜಲ್ಲೇನೆ ಸರಿ ಮಾಡ್ಬೋದು ಕರ್ಕೊಂಡು ಬಂದ್ರೆ. ಆದ್ರೆ ಬಹಳಷ್ಟು ಜನ ಹೆದರ್ತಾರೆ, ಏನು ಇದಕ್ಕೆ ಪರಿಹಾರ ಇಲ್ಲ ಅಂತ ಹೇಳಿ ಮನೆಯಲ್ಲೇ ಉಳ್ಕೊಂಡ್ಬಿಡ್ತಾರೆ, ಲೇಟ್ ಬೇರೆ ಆಗಿ ಬರ್ತಾರೆ. ಇಂಥವ್ರಿಗೆ ಇದ್ರ ಬಗ್ಗೆ ಮಾಹಿತಿ ಹೇಗೆ ಕೊಡೋದು ಅಂತ?
ಸೀಳು ತುಟಿ ಮತ್ತು ಅಂಗಳಿನ ಸಮಸ್ಯೆ ಎದುರಾದಾಗ ಎಷ್ಟೋ ಸಾರಿ ಪೋಷಕರಿಗೆ ಬಹಳ ಒಂದು ಆತಂಕಕಾರಿವಾಗಿರುತ್ತೆ. ಈ ತರ ಒಂದು ಮಗು ಹುಟ್ಟಾಗ ಏನಾಗುತ್ತೆ, ಮುಂದೆ ಪ್ರಾಬ್ಲಮ್ಸ್ ಏನೇನು ಬರುತ್ತೆ, ಯಾರ ಹತ್ರ ಟ್ರೀಟ್ಮೆಂಟ್ ಮಾಡಿಸ್ಬೇಕು, ಈ ರೀತಿ ಬಹಳಷ್ಟು ಒಂದು ಆ ಮಗು ಆ ಥರ ಜನಿಸಿದೆ ಅನ್ನೋದು ಒಂದು ಆಕ್ಸೆಪ್ಟ್ ಮಾಡಬೇಕು ಮೊದಲಿಗೆ.
ಹ್ಮ್ ಹ್ಮ್
ಅವರು ಈ ತರ ತೊಂದರೆ ಇದೆ ಮಗುವಿಗೆ, ಸೊ ಈ ಮಗುವಿಗೂ ಕೂಡ ಟ್ರೀಟ್ಮೆಂಟ್ ಕೊಡ್ಸಿದ್ರೆ ಬೇರೆ ಮಕ್ಕಳ ತರ ಆಗುತ್ತೆ.
ಹ್ಮ್
ಯಾಕಂದ್ರೆ ಈ ಮಕ್ಕಳಲ್ಲಿ ಯಾವುದೇ ರೀತಿಯಾದಂತ ಒಂದು ಬುದ್ಧಿಮಾಂದ್ಯತೆ ಆಗಿರ್ಬೋದು, ಇನ್ನೊಂದು ತೊಂದರೆಗಳಿರಲ್ಲ. ಇವರಿಗೆ ಕೇವಲ ಒಂದು ಸೀಳು ತುಟಿ ಮತ್ತು ಅಂಗಳಿನ ತೊಂದರೆಯಿಂದ ಅವರು ಸರಿಯಾದ ರೀತಿ ಮಾತಾಡ್ಲಿಕ್ಕೆ ಆಗ್ತಿರಲ್ಲ. ಅವ್ರು ಹಲವು ಬಾರಿ ಮಾತಾಡ್ಬೋದು, ಮೂಗಲೇ ಮಾತಾಡ್ತಾ ಇದ್ದಾರೆ ಅಂತ ಕೇಳಿಸುತ್ತೆ. ಮಗುವಿಗೆ ಬೆಳೀತಾ ಬೆಳೀತಾ ಬೇರೆ ಬೇರೆ ವಯಸ್ಸಿನಲ್ಲಿ ವಿವಿಧ ರೀತಿಯಾದಂತ ತೊಂದರೆಗಳು ಎದುರಾಗುತ್ತೆ. ಕ್ರಮೇಣವಾಗಿ ಅವರ ಅಲ್ಲಿನ ರಚನೆ ಇದು ಕೂಡ ತೊಂದರೆ ಆಗುತ್ತೆ. ಸೊ ಒಂದು ಟೀಮ್ ಅಪ್ರೋಚ್, ಒಂದು ನುರಿತ ವೈದ್ಯರ ತಂಡ ಇದಕ್ಕೆ ಬಹಳ ಅವಶ್ಯಕವಾಗಿರುತ್ತೆ. ಸೊ ನಮ್ಮ ಸಂಸ್ಥೆಯಲ್ಲಿ ಯೂಸೋಫಾ ಅಂತ ಹೇಳ್ತೀವಿ, ಅಂದ್ರೆ unit for structural orofacial anomalies. ಈ ಒಂದು ಸ್ಪೆಷಲ್ ಯೂನಿಟ್ ಏನಿದೆ ಇಲ್ಲಿ ನುರಿತ ತಜ್ಞರು ವಿಸಿಟ್ ಮಾಡ್ತಾರೆ. ಸೊ ಪ್ರತಿ ಟ್ಯೂಸ್ಡೇ ಬಂದ್ಬಿಟ್ಟು ಈ ಒಂದು ಯೂಸೋಫಾ ಯೂನಿಟ್ ಅವೈಲೇಬಲ್ ಇರುತ್ತೆ. ಆ ಒಂದು ಸಮಯದಲ್ಲಿ ಪ್ಲಾಸ್ಟಿಕ್ ಸರ್ಜನ್ ಇಂದ ಹಿಡಿದು ಆರ್ಥೋಡಾಂಟಿಸ್ಟ್ ಮತ್ತೆ ಸ್ಪೀಚ್ ಲ್ಯಾಂಗ್ವೇಜ್ ಥೆರಪಿಸ್ಟ್ ಹಾಗೂ ಕ್ಲಿನಿಕಲ್ ಸೈಕಾಲಜಿಸ್ಟ್ ಹೀಗೆ ಎಲ್ಲರೂ ಈ ಒಂದು ತಂಡದಲ್ಲಿ ಇರ್ತಾರೆ. ಮತ್ತೆ ಮಗುವಿಗೆ ಯಾವ ವಯಸ್ಸು ಮಗು, ಈಗ ನಮಗೆ ಸಮ್ಟೈಮ್ಸ್ ಎರಡು ವರ್ಷದ ಮಗು ಬರುತ್ತೆ, ಆ ಒಂದು ವಯಸ್ಸಲ್ಲಿ ಮಗುಗೆ ಯಾವ ರೀತಿ ಸಮಸ್ಯೆ ಇದೆ ಅಂತ ನೋಡಿ ಅದರ ಪ್ರಕಾರ ನಾವು ಟ್ರೀಟ್ಮೆಂಟ್ ನ ಗೈಡ್ ಮಾಡ್ತೀವಿ. ಈ ಒಂದು
ಬಹುಶಃ ಎಲ್ಲೋ ಒಂದ್ ಕಡೆ ಮಕ್ಕಳ ತಜ್ಞರು ಮಗು ಹುಟ್ಟುತ್ತಾ ಇದ್ದಾಗನೇ ಹೇಳ್ತಾರೆ, ಈ ಮಗುಗೆ ಈ ಸಮಸ್ಯೆ ಇದೆ, ಬೇಗ ತೋರಿಸಿ ಅಂತ. ಅವ್ರದ್ದು ಇಮಿಡಿಯೇಟ್ ಆಗಿ ಬಂದ್ರೆ ಲಾಭ ಜಾಸ್ತಿ ಅಲ್ವಾ? ಹ್ಮ್
ಖಂಡಿತವಾಗ್ಲೂ ಹೌದು. ಯಾಕಂದ್ರೆ ಆದಷ್ಟು ಬೇಗ ಮಗುವಿನ ಸಮಸ್ಯೆಗೆ ಸ್ಪಂದಿಸಬೇಕು.
ಹ್ಮ್
ಆ ಥರ ಸ್ಪಂದಿಸೋದು ಬರೀ ಪೋಷಕರಿಂದ ಅಷ್ಟೇ ಅಲ್ಲದೆ ಆ ಒಂದು ಪೋಷಕರಿಗೆ ಸರಿಯಾದ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್
ಪೋಷಕರಿಗೆ ಎಲ್ಲಿ ತೋರಿಸ್ಬೇಕು, ಯಾರನ್ನ ನಾವು ಕನ್ಸಲ್ಟ್ ಮಾಡಬೇಕು. ಎಷ್ಟೋ ಬಾರಿ ಪೋಷಕರಿಗೆ ಅವ್ರಿಗೆ ಮಾಹಿತಿ ಇರೋದಿಲ್ಲ. ಈ ಮಗುವಿನ ಸಮಸ್ಯೆನ ಎಸ್ಪೆಷಲಿ ನಾವು ನೋಡಿದಾಗ ರೂರಲ್ ಏರಿಯಾಸ್ ಅಲ್ಲಿ ಎಷ್ಟೋ ಬಾರಿ ಅವರಲ್ಲಿ ಮೂಢನಂಬಿಕೆಗಳಿರುತ್ತೆ.
ಹ್ಮ್
ಈ ರೀತಿ ಸಮಸ್ಯೆಯಿಂದ ಹುಟ್ಟಿರೋ ಮಗುಗೆ ಸರ್ಜರಿ ಕೂಡ ಮಾಡಿಸಿರೋದಿಲ್ಲ. ಸೊ ಆದಷ್ಟು ಈ ಮೂಢನಂಬಿಕೆಗಳಿಂದ ಹೊರ ಬರ್ಬೇಕಾಗತ್ತೆ.
ಹ್ಮ್
ಸೊ ಹೊರ ಬಂದು ಆ ಮಗುವಿಗೆ ಒಳ್ಳೆ ಉಜ್ವಲ ಭವಿಷ್ಯವನ್ನ ರೂಪಿಸೋಕ್ಕೋಸ್ಕರ ಪೋಷಕರು ಮಗುವಿಗೆ ಸರಿಯಾದಂತ ಒಂದು ಚಿಕಿತ್ಸೆಯನ್ನ ಕೊಡಿಸ್ಬೇಕು. ಒಂದು ಸರ್ಜರಿಯಿಂದ ಇರ್ಬೋದು, ನೆಕ್ಸ್ಟ್ ಸ್ಪೀಚ್ ಲ್ಯಾಂಗ್ವೇಜ್ ಥೆರಪಿಯಿಂದ ಇರ್ಬೋದು, ಹಾಗೆ ಹಲ್ಲಿನ ಸಮಸ್ಯೆ ಇದ್ರೆ ಆರ್ಥೋಡಾಂಟಿಕ್ ಚಿಕಿತ್ಸೆ ಇರ್ಬೋದು. ಈಗ ಸ್ಕೂಲ್ಗೆಲ್ಲ ಹೋಗಕ್ ಸ್ಟಾರ್ಟ್ ಮಾಡಿದ್ಮೇಲೆ ಮಕ್ಕಳು ಶಾಲೆಯಲ್ಲಿ ಬೇರೆದೇ ರೀತಿಯಾದಂಥ ಸಮಸ್ಯೆಗಳನ್ನ ಎದುರಿಸ್ಬೋದು.
ಹೀಗಾಗಿ ಬಹುಶಃ ಅವರು ಶಾಲೆಯಲ್ಲಿ ಅವರು ಅಣಗಿಸ್ತಾರೆ, ಅಥವಾ ಅವರು ಸರಿ ಮಾತಾಡಿಲ್ಲ ಅಂತೇಳಿ ವ್ಯಂಗ್ಯ ಆಡ್ತಾರೆ, ಅಥವಾ ನೋಡಿ ನಗುತ್ತಾರೆ. ಆ ಮಗು ಖಿನ್ನತೆಗೆ ಒಳಗಾಗ್ಬಿಡುತ್ತೆ, ಅಯ್ಯೋ ನನಗೆ ಇವರೆಲ್ಲ ಆಡ್ಕೋತಾರಲ್ವಾ ಅಂತ. ಅದಕ್ಕೂ ಚಿಕಿತ್ಸೆ ಉಂಟು. ಹ್ಮ್
ಖಂಡಿತವಾಗ್ಲೂ ಇದೆ. ಏನಂತ ಅಂದ್ರೆ ಈ ಮಕ್ಕಳಲ್ಲಿ ಮಾತಾಡ್ಬೇಕಾದ್ರೆ ಸರಿಯಾದಂತ ಉಚ್ಚಾರಣೆ ಆಗ್ತಾ ಇರಲ್ಲ. ಈಗ ನಾವು ಸರಿಯಾಗಿ ಮಾತಾಡ್ಬೇಕಂದ್ರೆ ನಮ್ ತುಟಿ, ಅಂಗಳು, ನಾಲ್ಗೆ ಪ್ರತಿಯೊಂದು ಕೂಡ ಸರಿಯಾದ ರೀತಿಯಲ್ಲಿ ಚಲನೆ ಆಗ್ಬೇಕು. ಒಂದ್ ಪಕ್ಷ ಚಲನೆಯಲ್ಲಿ ವ್ಯತ್ಯಾಸ ಆದಾಗ ಈಗ ಪ ಅಂತ ಹೇಳೋದು, ಬ ಅಂತ ಹೇಳೋದು, ಅಥವಾ ಕ ಇಂದ ಹೇಳ್ಬೇಕು ಶಬ್ದಗಳನ್ನ, ಕಪ್ಪು ಅಂತ ಹೇಳ್ಬೇಕು, ಅಹ್ಮು ಅಂತಾರೆ, ಈ ರೀತಿ ಪಾಪು ಅಂತ ಹೇಳ್ಬೇಕು, ಅಹ್ಮು.
ಹ್ಮ್
ಸೊ ಈ ರೀತಿ ಮೂಗಲೇ ಮಾತಾಡೋದಿರ್ಬೋದು. ಈ ತರ ಶಬ್ದಗಳನ್ನ ತಪ್ಪು ಉಚ್ಚರಿಸ್ತಾರೆ.
ಹ್ಮ್
ಯಾರಾದ್ರೂ ಮಕ್ಕಳುಗಳು ಯೂಶಲಿ ಈ ತರ ಒಂದು ಮಗು ಸರಿಯಾಗಿ ಮಾತಾಡದೇ ಇರೋದು ನೋಡಿದಾಗ ಅವ್ರಿಗೆ ಇದ್ಯಾಕೋ ಸರಿಯಾಗಿ ಅರ್ಥ ಆಗ್ತಿಲ್ಲ. ಸೀಳು ತುಟಿ ಅಥವಾ ಅಂಗ್ಲಿರೋ ಮಗುಗೂ ಕೂಡ ಅನೇಕ ಮಾನಸಿಕ ಸಮಸ್ಯೆಗಳು ಉಂಟಾಗ್ಬೋದು.
ಹ್ಮ್
ತಾನು ಮಾತಾಡ್ತಾ ಇರೋದು ಬೇರೆಯವ್ರಿಗೆ ಅರ್ಥ ಆಗ್ತಾ ಇಲ್ವಲ್ಲ, ಈ ರೀತಿಯಾದಂಥ ಪ್ರಶ್ನೆಗಳು ಉಂಟಾಗುತ್ತೆ.
ಹ್ಮ್
ಜೊತೆಗೆ ಬೇರೆ ಖಿನ್ನತೆಗಳಾಗಿರ್ಬೋದು, ಇನ್ನೊಂದು ಸಮಸ್ಯೆ ಎದುರಾಗ್ಬೋದು.
ಹ್ಮ್
ಇದೆಲ್ಲವೂ ಕೂಡ ತಡೆಗಟ್ಟಬೇಕಂದ್ರೆ ಅರ್ಲಿ ಇಂಟರ್ವೆನ್ಷನ್ ಅಂದ್ರೆ ಆದಷ್ಟು ಬೇಗ ಮಗುವಿಗೆ ಹುಟ್ಟಿನಲ್ಲೇ ಗೊತ್ತಾಗುತ್ತೆ ಸಮಸ್ಯೆ ಇದೆ ಅನ್ನೋದು.
ಹ್ಮ್
ಸೊ ಶುರುವಿನಿಂದ ಸರಿಯಾದ ಚಿಕಿತ್ಸೆಯನ್ನ ಕೊಡ್ಸೋಕೆ ಶುರು ಮಾಡಿದ್ರೆ ಖಂಡಿತವಾಗ್ಲೂ ಮಗುವಿನ ಮಾತು ಬಹಳ ಚೆನ್ನಾಗಿ ಅರ್ಥೈಸಲ್ಪಡುತ್ತೆ.
ಹ್ಮ್ ಜೊತೆಗೆ ಇತ್ತೀಚೆಗೆ ಪ್ಲಾಸ್ಟಿಕ್ ಸರ್ಜರಿ ತುಂಬಾನೇ ಹೊಸ ಹೊಸ ವಿಧಾನಗಳಿಂದ ಕೂಡಿರೋದ್ರಿಂದ ಅಲ್ಲಿ ಆಪರೇಷನ್ ಮಾಡಿದಾರೆ ಅಂತ ಗೊತ್ತೇ ಆಗೋದಿಲ್ಲ. ಮತ್ತೆ ಎಲ್ಲರ ಹಾಗೇನೆ ನಾರ್ಮಲ್ ಆಗಿ ಅವರು ಕೂಡ ಬರ್ಬೋದು, ಮಾತು ಕೂಡ ಕಲಿಬೋದು. ಯಾಕಂದ್ರೆ ನಮ್ಮ ಕಾರ್ತಿಕ್ ಅವರೇ ಎಷ್ಟು ಸೊಗಸಾಗಿ ಮಾತಾಡಿದ್ರು ಅಂತ ಹೇಳಿ ಅವರು ಆ ಸಮಸ್ಯೆಯಿಂದ ಬಳಲಿದ್ದಾರೆ ಅನ್ನೋದು ಅವ್ರು ಹೇಳಿದ್ರೆ ಮಾತ್ರ ಗೊತ್ತಾಗುತ್ತೆ, ಇಲ್ಲಾಂದ್ರೆ ಯಾರಿಗೂ ಗೊತ್ತಾಗೋದಿಲ್ಲ. ಸೊ ಈ ತರದ ಫಲಾನುಭವಿಗಳು ಎಲ್ಲ ಕಡೆ ಹಂಚಿಕೊಂಡ್ರೆ ಮಾಹಿತಿಯನ್ನ ಇತರರಿಗೆ ಒಂದು ಮಾರ್ಗದರ್ಶನ ಆಗತ್ತೆ ಅಂತ. ನೀವು ಒಬ್ಬ ಸಂವಹನಾಧಿಕಾರಿಯಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಒಂದು ಮುಖ್ಯವಾದ ಕಿವಿಮಾತು ಪೋಷಕರಲ್ಲಿ ಏನಪ್ಪಾ ಅಂದ್ರೆ, ಈ ರೀತಿಯಾದಂಥ ಸೀಳು ತುಟಿ ಅಥವಾ ಅಂಗುಳಿನ ಸಮಸ್ಯೆ ಇರುವಂತ ಮಗು ಜನಿಸಿದ್ರೆ ಆ ಮಗುವಿನ ನೀವು ಚಿಕಿತ್ಸೆ ಕೊಡಿಸೋದ್ರಿಂದ ಖಂಡಿತವಾಗ್ಲೂ ಮುಂದೆ ಆಗುವಂತ ಅನೇಕ ಸಮಸ್ಯೆಗಳನ್ನ ತಡೆಗಟ್ಟಬಹುದು. As a primary intervention surgery ನಡೆದಿರುತ್ತೆ. So surgery ಆದ ನಂತರ ಮಗುವಿಗೆ ಸಮಸ್ಯೆ ಉಂಟಾಗೋದು ಮಾತಿನಲ್ಲಿ. ಸೊ ಈ ಮಾತು ಅನ್ನೋದು ಒಂದು ಅಥವಾ ಎರಡು ದಿನಕ್ಕೆ ಸರಿಯಾಗುವಂತಹ ತೊಂದರೆ ಅಲ್ಲ. ಸೊ ಅದಕ್ಕೆ ದೀರ್ಘಕಾಲದ ಒಂದು ಥೆರಪಿ ಅವಶ್ಯಕತೆ ಬಹಳ ಮುಖ್ಯ. ಸೊ ಈ ಒಂದು ನಿಟ್ಟಿನಲ್ಲಿ ಒಂದು ಟೀಮ್ ವರ್ಕ್ ಬಹಳ ಇಂಪಾರ್ಟೆಂಟ್. ಪೋಷಕರಾಗಿರ್ಬೋದು, ಸ್ಪೀಚ್ ಲ್ಯಾಂಗ್ವೇಜ್ ಪೆಥಾಲಜಿಸ್ಟ್ ಹಾಗೂ ನುರಿತ ತಜ್ಞರ ಒಂದು ತಂಡ ಎಲ್ಲರೂ ಸೇರಿ ಈ ಒಂದು ಮಕ್ಕಳಿಗೆ ಸಹಕಾರಿಯಾಗ್ತಾರೆ.
ಬಹುಶಃ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆಯ ರಿಸೆಪ್ಷನ್ನಲ್ಲಿ ಹೋಗಿ ಕೇಳಿದರೆ ಅದಕ್ಕೆ ಸಂಬಂಧಪಟ್ಟ ವಿಭಾಗಕ್ಕೆ ಅವರು ಕಳಿಸ್ಕೊಡ್ತಾರೆ. ಅಲ್ಲಿಂದ ಆ ಮಗುವಿಗೆ ಬೇಕಾದಂತಹ ಚಿಕಿತ್ಸೆಯ ಅಥವಾ ಥೆರಪಿಯ ಯೂನಿಟ್ಗಳಿಗೆ ರೆಕಮೆಂಡ್ ಮಾಡ್ತಾರೆ. ತಾವು ಹೇಳಿದ ಹಾಗೆ ಈ ಸೀಳು ಅಂಗಳ ಮತ್ತು ತುಟಿಯ ಸಮಸ್ಯೆಗೆ ಪರಿಹಾರ ಇದೆ, ಬಳಸ್ಕೋಬೇಕು, ಬಳಸ್ಕೊಳ್ತಾರೆ ಅಂತ ಹೇಳಿ ನಾವು ಕೂಡ ಭಾವಿಸ್ತೇವೆ. ಇಷ್ಟೆಲ್ಲ ಮಾಹಿತಿ ಕೊಟ್ಟಂತ ಮಾನಸ ಎಸ್ ಅವರೇ ಮತ್ತೆ ಫಲಾನುಭವಿಯಾದ ಕಾರ್ತಿಕ್ ಬಿ ಕೆ ಅವರೇ, ನಿಮ್ಮಿಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.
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 ಇದುವರೆಗೆ ಸೀಳುತುಟಿ ಮತ್ತು ಅಂಗಳು ಈ ತೊಂದರೆಗೆ ಪರಿಹಾರ ಪಡೆದುಕೊಂಡ ಫಲಾನುಭವಿ ಕಾರ್ತಿಕ್ ಬಿಕೆ ಅವರ ಅನುಭವಗಳನ್ನು ಹಾಗೂ ಸೀಳುತುಟಿ ಮತ್ತು ಅಂಗಳು ಈ ಕುರಿತು ಸಂವಹನ ನ್ಯೂನತೆಗಳ ಸಾರ್ವಜನಿಕ ಶಿಕ್ಷಣ ಕೇಂದ್ರದ speech pathology associate professor Manasa A S ಅವರು ನೀಡಿದ ಮಾಹಿತಿ ಕೇಳಿದಿರಿ. ಇವರೊಂದಿಗೆ ಭಾಗವಹಿಸಿದ್ದವರು ಬೇದ್ರೆ ಮಂಜುನಾಥ್. ಇನ್ನು ಮುಂದೆ ನುಂಗುವ ತೊಂದರೆಗೆ ಪರಿಹಾರ ಪಡೆದುಕೊಂಡ ಫಲಾನುಭವಿ ಸುರೇಶ್ ಎಸ್ ತಮ್ಮ ಅನುಭವಗಳನ್ನು ಹಂಚಿಕೊಳ್ಳಲಿದ್ದಾರೆ. ನಂತರ ನುಂಗುವ ತೊಂದರೆಗೆ ಕಾರಣ ಮತ್ತು ಪರಿಹಾರ ಕುರಿತು ಮಾಹಿತಿ ನೀಡಲಿದ್ದಾರೆ ಸೆಂಟರ್ ಫಾರ್ ಸ್ವಾಲೋವಿಂಗ್ ಡಿಸಾರ್ಡರ್ಸ್ನ ವಾಕ್ವಿಜ್ಞಾನ ಅಸಿಸ್ಟೆಂಟ್ ಪ್ರೊಫೆಸರ್ ಸಿಂಧೂಷಾ ಚಂದ್ರನ್.
ಇಂದಿನ ಈ ಕಾರ್ಯಕ್ರಮದಲ್ಲಿ ಆಯಿಷ್ ಯಶೋಗಾಥೆ ಪ್ರಾಯೋಜಿತ ಸರಣಿ ಕಾರ್ಯಕ್ರಮವನ್ನು ನೀವು ಕೇಳ್ತಾ ಇದ್ರಿ. ಇಂದಿನ ವಿಷಯ ಡಿಸ್ಫಾಜಿಯಾ ಅಂದರೆ ನುಂಗುವ ತೊಂದರೆ. ಈ ವಿಚಾರವನ್ನು ಜೊತೆ ಮಾತಾಡಲಿಕ್ಕಿದ್ದಾರೆ ಎಕ್ಸ್ಪರ್ಟ್ ಆದಂತಹ ಸಿಂಧುಷಾ ಚಂದ್ರನ್ ಅವರು. ಇವರು assistant professor in speech sciences, centre for swallowing disorder, ಹಾಗೆ ಬೆನಿಫಿಷರಿ ಆದಂತಹ ಸುರೇಶ್ ಎಸ್ ಅವರು. ಇವರು ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್, ಕೋಲಾರ ಜಿಲ್ಲೆ. ಇಬ್ಬರು ಕಾರ್ಯಕ್ರಮ ಸ್ವಾಗತ ಕೋರ್ತಾ ಕಾರ್ಯಕ್ರಮ ಆರಂಭ ಮಾಡೋಣ ಬನ್ನಿ. ಸಿಂಧುಷಾ ಚಂದ್ರನ್ ಹಾಗೂ ಸುರೇಶ್ ಎಸ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ನಮಸ್ತೆ ಸರ್.
ಈಗ ಮೊದಲು ನಾನು ಸುರೇಶ್ ಅವ್ರನ್ನ ಮಾತಾಡ್ತೀನಿ. ಸುರೇಶ್ ಅವರೇ, ನುಂಗುವ ಸಮಸ್ಯೆ ನಿಮಗೆ ಯಾವಾಗಿಂದ ಇತ್ತು, ಹೇಗೆ ಬಂತು, ಅದನ್ನು ಹೇಳ್ಬೋದಾ?
ಖಂಡಿತ ಸರ್. ಸರ್, ಇದು ನಾನು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿದ್ದೆ ಬೆಳ್ಳೂರು ಕ್ರಾಸಲ್ಲಿ ಸರ್. ನಾನು ಏರ್ ಕಟಿಂಗ್ ಮಾಡೋದಕ್ಕೆ ಕಟಿಂಗ್ ಶಾಪ್ಗೆ ಹೋಗಿದ್ದೆ ಸರ್. ಕಟಿಂಗ್ ಶಾಪ್ಗೆ ಹೋದಾಗ ಏರೆಲ್ಲ ಕಟ್ಟೆಲ್ಲ ಮಾಡಿದ್ಮೇಲೆ ಆ ಪಾಪ ಅವರು, ಸರ್ ಹೆಡ್ ಮಸಾಜ್ ಮಾಡ್ತೀನಿ ಅಂತ. ಆಯ್ತಪ್ಪ ಮಾಡು ಅಂತ ಹೇಳಿದೆ. ಅವನು ಮಾಡ್ತಾ ಮಾಡ್ತಾ ಮಾಡ್ಬೇಕಾರೆ ಈ ನೊಟ್ಕೆ ಅಂತಾರೆ ಗೊತ್ತಾ ಸರ್, ಈ ತಲೆನ ಹಿಂಗೆ ಟರ್ನ್ ಮಾಡಿ, ಹೌದೌದು ಹಿಂಗೆ ಟರ್ನ್ ಮಾಡಿ ನೊಟ್ಕೆ ತೆಗಿತೀನಿ ಅಂತ ಅಂದ.
ಹೌದು, ತಿರುಗಿಸುವಂಥದ್ದು. ಹ್ಞೂ ಹ್ಞೂ ಹ್ಞೂ
ಸರಿ ಆಯಿತು ತೆಗಿಯಪ್ಪ ಅಂತ ಅಂದೆ. ಅವ್ನು ಫೋರ್ಸಿಬಲಿ ಹಿಂಗೆ ತೆಗ್ದ ತಕ್ಷಣ ಬ್ರೈನ್ ಸ್ಟೆಮ್ ಡ್ಯಾಮೇಜ್ ಆಯಿತು. ಅವಾಗ ಗೊತ್ತಾಗ್ಲಿಲ್ಲ ನನಗೆ, ಸಡನ್ ಆಗಿ ನೋವು ಬಂತು. ಆ ದಿನ ಬೇರೆ ಜಿಲ್ಲಾ ಮಟ್ಟದ ಒಂದು ಬಂದೋಬಸ್ತ್ ಇತ್ತು, ಹೊರಗಡೆಯಿಂದ ಪೊಲೀಸ್ನವರು ಮತ್ತು ಆಫೀಸರ್ಸು ಎಲ್ಲ ಬಂದಿದ್ರು.
ಹ್ಞೂ
ಸೊ ನಾನೇ ಅಲ್ಲಿ ಸ್ಟೇಷನ್ ಇರೋದ್ರಿಂದ ನಾನೇ ಇದ್ರ ಅದು ಉಸ್ತುವಾರಿ ನೋಡ್ಕೋಬೇಕಾಗಿತ್ತು. ಹಾಗೆ ನಾನು ಅದಕ್ಕೆ ಯಾವುದು ಥರದ್ದು ಕೇರ್ ಮಾಡ್ದಲ್ಲ, ನಾನು ಅಲ್ಲೇ ಲೋಕಲಲ್ಲಿ ಒಂದು ಪಿ ಎಸ್ ಸಿನಲ್ಲಿ ಒಂದು ಪೇನ್ ಕಿಲ್ಲರ್ ತೊಗೊಂಡು ಆ್ಯಸ್ ಯೂಶುವಲ್ ಡ್ಯೂಟಿನ ಮಾಡಿದೆ. ಸೊ ಮಾರ್ನಿಂಗ್ ಆಗಿದ್ದದ್ದು, ಈವ್ನಿಂಗ್ ಫುಲ್ಲು ಬೆಳಗ್ಗೆಯಿಂದ ಟಯರ್ಡ್ ಆಗಿದೆ. ಮತ್ತು ವಾಕಿ ಟಾಕಿ, ನಮ್ಮಲ್ಲಿ ವಾಕಿ ಟಾಕಿ ಇರುತ್ತೆ, ಅದರಲ್ಲಿ ಆ ಕಡೆ ಬನ್ನಿ ಈ ಕಡೆ ಬನ್ನಿ ಡೈರೆಕ್ಷನ್ನು, ಮತ್ತು ಅವರು ಇದು ಮಾಡಿದ್ದು, ಎಸ್ ಪಿ ಹೇಳಿದ್ದು, ಡಿ ಎಸ್ ಪಿ ಹೇಳಿದ್ದೆಲ್ಲ ಕೇಳ್ಕೊಂಡು ನಾನು ರಿಪ್ಲೈ ಮಾಡೋದು ಇದೆಲ್ಲ ಮಾಡೋದು ಮಾಡ್ತಿದ್ದೆ. ಸೊ ಈವ್ನಿಂಗ್ ಐದು ಗಂಟೆ ಆರು ಗಂಟೆ ಟೈಮಲ್ಲಿ ಎಡಭಾಗದ ಕೆನ್ನೆ ಇದೆಯಲ್ಲ ಅದು ಅದು ಊದ್ಕೊತ್ತು.
ಹ್ಞೂ ಓದ್ಕೋತಾ
ನಾನು ಅದಕ್ಕೂ ಕೇರ್ ಮಾಡಲಿಲ್ಲ. ಮತ್ತು ವಾಯ್ಸು ಇದೆಯಲ್ಲ ಸರ್, ವಾಯ್ಸು ಕಟ್ ಕಟ್ಟು ಸ್ಪಷ್ಟತೆ ಇರಲಿಲ್ಲ.
ಹ್ಞೂ ಸ್ಪಷ್ಟವಾಗಿರಲಿಲ್ಲ ಇರಲಿಲ್ಲ.
ನಾನೇನು ಅಂದ್ಕೊಂಡೆ, ಇನ್ನು ಈ ಥರ ಟಯರ್ಡ್ ಆಗಿದ್ದೀನಲ್ಲ, ಮತ್ತು ಡಸ್ಟು ಇದೆಲ್ಲ ಇರುತ್ತಲ್ಲ ಬಿಡು ಆಯಿತು ಅಂದ್ಕೊಂಡು ಎಲ್ಲ ಡ್ಯೂಟಿ ಎಲ್ಲ ಕಂಪ್ಲೀಟ್ ಆಯಿತು.
ಹ್ಞೂ
ನೈಟ್ ಒಂದು ಒಂಬತ್ತುವರೆ ಹತ್ತು ಗಂಟೆ ಫ್ರೆಂಡ್ಸ್ ಎಲ್ಲ ಆಯ್ತಲ್ಲ, ನಮ್ಮ ಬ್ಯಾಚ್ಮೇಟ್ಸು ಎಲ್ಲ ಕಾಫಿ ಡೇನಲ್ಲಿ ಕಾಫಿ ಕುಡಿಯೋಕ್ಕೆ ಹೋಗಿದೆ. ಕಾಫಿ ಕುಡಿಯೋಕ್ಕೆ ಹೋಗ್ತಾನೆ, ಆಗ್ತಾಯಿಲ್ಲ, ಕಾಫ್ ಬರ್ತಾ ಇದೆ. ಇದೇನಪ್ಪ ಇದು ಅಂದ್ಬಿಟ್ಟು ಟಯರ್ಡ್ ಆಗಿದ್ನಲ್ಲ ಅದಕ್ಕೆ ಅಂದ್ಬಿಟ್ಟು ಆವಾಗಲೂ ನೆಗ್ಲೆಕ್ಟ್ ನಾನು. ಸರಿ ಅಂದ್ಬಿಟ್ಟು ಹೋಗಿ ಮಲ್ಕೊಂಡೆ. ಬೆಳಗ್ಗೆ ಎದ್ದ ತಕ್ಷಣ ನೋಡ್ತೀನಿ ಒಂದು ಪೋರ್ಷನ್ ಮಲ್ಕೊಂಡಿದ್ದೆ. ಮಲ್ಕೊಂಡಿರೋಕ್ಕೆ ಸಲವೆ ಎಲ್ಲ ಬಾಯಿಯಿಂದ ಈಚೆ ಕಡೆ ಬರ್ತಿತ್ತು. ಇದೇನು ಅಯ್ಯೋ ದೇವ್ರೇ ಅಂದ್ಕೊಂಡು ಸರಿ ಅಂದ್ಬಿಟ್ಟು ಬ್ರಷ್ ಮಾಡಿಬಿಟ್ಟು ನೀರು ಕುಡಿಯೋಕೆ ಹೋಗ್ತೀನಿ, ನೀರು ಕುಡಿಯೋಕ್ಕಾಗ್ತಾಯಿಲ್ಲ, ಕಾಫ್ ಬರ್ತಾ ಇದೆ. ಸರಿ ಇಮ್ಮಿಡಿಯೇಟಾಗಿ ಏನೋ ಆಗಿದೆ ಅಂತ ನಂಗೆ ಗೊತ್ತಾಗ್ಬಿಟ್ಟು ತಕ್ಷಣ ಅಲ್ಲೇ ಬಿ ಜಿ ಎಸ್ ಹಾಸ್ಪಿಟಲ್ ಇತ್ತು, ತಕ್ಷಣ ನಾನು ಅಲ್ಲಿ ಹೋದೆ. ಹೋಗಿದ್ದಕ್ಕೆ ಅವರು, ಸರ್ ಇದೇನೋ ನಿಮಗೆ ಮೇಜರಾಗಿ ಆಗಿದೆ, ತಕ್ಷಣ ನೀವು ಅಲ್ಲೇ ನಮ್ಮದು ಬಿ ಜಿ ಎಸ್ ಕೆಂಗೇರಿ ಇದೆ, ಅಲ್ಲಿ ಹೋಗ್ಬಿಡಿ ಅಂತ ಅಂದರು. ಸರಿ ಅಂದ್ಬಿಟ್ಟು ನಾನು ಇಮ್ಮಿಡಿಯೇಟಾಗಿ ನಾನೇ ಕಾರಲ್ಲಿ ಡ್ರೈವ್ ಮಾಡಿಕೊಂಡು, ಮತ್ತು ಇನ್ ಮೀನ್ ಟೈಮು ನಮ್ಮ ಮಿಸ್ಸಸ್ಗೆ ಮತ್ತು ನನ್ನ ತಾಯಿಗೆ, ಮತ್ತು ಅಲ್ಲಿ ನಾನು ಮಠದಲ್ಲಿ ಓದಿದ್ದು ಆದಿಚುಂಚನಗಿರಿ ಮಠದಲ್ಲಿ, ನಮ್ಮ ಸೋಮನಾಥ ಸ್ವಾಮೀಜಿ ಅಂತ ಇದ್ರು.
ಹ್ಞೂ ಹ್ಞೂ
ಸ್ವಾಮೀಜಿ ಈ ಥರ ಆಗ್ಬಿಟ್ಟಿತ್ತು ಅಂತ ಎಲ್ಲ ಹೇಳ್ದಿದ್ದಕ್ಕೆ, ಸರಿ ಆಯಿತು ನೀನೇ ಹೆದರ್ಕೆ ಬೇಡ ಬಾ ನಾನು ಬರ್ತೀನಿ ಅಂದ್ಬಿಟ್ಟು ಅಲ್ಲಿ ಪಾಪ ಎಲ್ಲ ಎಮರ್ಜೆನ್ಸಿ ವಾರ್ಡಲ್ಲಿ ಕಾಯ್ತಾ ಇದ್ರು. ನಾನೇ ಫಾಸ್ಟಾಗೆ ಮಾಡ್ಕೊಂಡು ಹೋದೆ. ಹೋದ ತಕ್ಷಣ ಸಮಯ ಎಲ್ಲ ಕನ್ವೆ ಮಾಡಿದೆ. ಐದು ನಿಮಿಷನೂ ಇಲ್ಲ ಸರ್, ವಿತಿನ್ ಮಿನಿಟ್ ಅಲ್ಲಿ ಅನ್ಕಾನ್ಸಿಯಸ್ ಆಯಿತು.
ಹ್ಞೂ
ಮತ್ತು ನನಗೆ ಏನಾಯಿತು ಅಂತಲೂ ಗೊತ್ತಾಗಲಿಲ್ಲ.
ಹ್ಞೂ
ಆಫ್ಟರ್ ನಂಗೆ ಗೊತ್ತಾಗಿದೆ, ಪ್ರಜ್ಞೆ ಬಂದಿದೆ after ten days, two weeks ಆದಮೇಲೆ ಬಂತು.
okay. ಹ್ಞೂ ಹ್ಞೂ ಓ, ನಿಮ್ಗೆ ಆಪ್ರೇಷನ್ ಆಯ್ತು ಆಗ? ಹ್ಞೂ ಹ್ಞೂ
ಹಾಂ, ಆಪ್ರೇಷನ್ ಇನ್ ಬಿಟ್ವೀನ್ ಆಪ್ರೇಷನ್ ಆಯಿತು. ಆಫ್ಟರ್ ಫಿಫ್ಟೀನ್ ಡೇಸ್ ಆಯಿತು, ಪ್ರಜ್ಞೆ ಬಂದು ಊಟ ಮಾಡೋದಕ್ಕೆ ನಿನ್ನ ಕೈಲಿ ಆಗಲ್ಲಪ್ಪ ಊಟ ಮಾಡೋದಕ್ಕೆ, ಸದ್ಯಕ್ಕೆ ನಿನಗೆ ಮೂಗಲ್ಲಿ ಊಟ ಕೊಡ್ತೀವಿ, ಇದು ಮಾಡ್ತೀವಿ, ನೀರು ಲಿಕ್ವಿಡ್ ಮುಖಾಂತರ ಕೊಡ್ತೀವಿ.
ಲಿಕ್ವಿಡ್ ಮುಖಾಂತರ. ಹ್ಞೂ ಹ್ಞೂ
ಸೊ ನಾವು ಒಂದು ಫಿಫ್ಟೀನ್ ಡೇಸ್ ತೊಗೊಂಡೆ ಸರ್. ತೊಗೊಂಡಿದ್ದಕ್ಕೂ ಅಗೈನ್ ಇನ್ಫೆಕ್ಷನ್ ಆಯಿತು.
ಸರಿ ಆಯಿತು, ಬೇಡ ಇದು ಮೂಗಲ್ ಬೇಡ, ಡೈರೆಕ್ಟು ಫೀಡ್ ಮಾಡ್ತಾನೆ, ಸ್ಟಮಕ್ಗೆ ನೀವು ಫೆಗ್ ಫೀಡ್ ಮಾಡಿಬಿಟ್ಟು ಇದು ಮಾಡೋಣ ಬಿಟ್ಟು ವೈಟಮಿನ್ ಪೌಡ್ರು ಇದು ಇದೆಲ್ಲ ಇದು ಮಾಡಿಸಿ ಡೈರೆಕ್ಟ್ ಫೆಗ್ ಫೀಡ್ ಒಂದು ಟೂ ಮಂತ್ಸ್ ಅಷ್ಟೇ ಅಂತ ಅಂದರು.
ಹ್ಞೂ ಹ್ಞೂ
ಆ ಟೂ ಮಂತ್ಸ್ ಆಯಿತು. ಮತ್ತು ಹೋದೆ ಡಾಕ್ಟರ್ ಹತ್ರ, ಎಲ್ಲ ಚೆಕ್ ಮಾಡಿದ್ವು, ಎಲ್ಲ ಕರೆಕ್ಟ್ ಇದೆ, ಆದರೆ ಊಟನೇ ಮಾಡೋಕ್ಕಾಗ್ತಾಯಿಲ್ಲ, ಊಟನೂ ಮಾಡೋಕ್ಕಾಗ್ತಾಯಿಲ್ಲ, ನೀರು ಕುಡಿಯೋಕ್ಕಾಗ್ತಾಯಿಲ್ಲ, ಮತ್ತು ಇವನ್ ಸಲೈವ ಇದೆಯಲ್ಲ ಸರ್, ಸಲೈವನು ಎವ್ರಿ ನುಂಗೋಕ್ಕಾಗ್ತಿರಲಿಲ್ಲ, ಎವ್ರಿ ಟೂ ಮಿನಿಟ್ಸ್ಗೆ ಸ್ಪಿಟ್ ಅಪ್ ಮಾಡ್ತಿದ್ದೆ.
ಹ್ಞೂ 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 ನುಂಗಕ್ಕಾಗ್ತಾ ಇಲ್ಲ. ಹ್ಞೂ ಹ್ಞೂ
ಎಲ್ಲಾದರೂ ಫಂಕ್ಷನ್ಗೆ ಹೋಗೋಕ್ಕಾಗ್ತಿರಲಿಲ್ಲ, ಯಾವುದಾದ್ರು ಮಾಲುಗೆ ಮತ್ತು ಏನಾದರೂ ಥಿಯೇಟರು ಮತ್ತು ಪಬ್ಲಿಕ್ ಏರಿಯಾಗೆ ಹೋಗೋಕ್ಕೆ ಆಗ್ತಿರಲಿಲ್ಲ, ಒಂಥರ ಅಸಹ್ಯ ಪಡ್ಕೋತಿದ್ದೆ. ಏಯ್ಟ್ ಮಂತ್ಸ್ ಆದಮೇಲೆ ಮಧುಸೂದನ್ ಸರ್ ಒಂದ್ಸಲ ನೀನು ಇಲ್ಲಿ ಸ್ಪೀಚ್ ಆ್ಯಂಡ್ ಹಿಯರಿಂಗ್ ಇದಕ್ಕೆ ಆಯುಷ್ಯಾಗ ಹೋಗು ಅಲ್ಲಿ ಅಂತ ಅಂದರು. ಸೊ ಬಂದೆ ಪಾಪ.
ಹ್ಞೂ
ಬಂದ ತಕ್ಷಣ ಅಷ್ಟೆಲ್ಲ ಕ್ಲೀನಾಗಿ ಇಲ್ಲೂ ಟ್ರೀಟ್ ಮಾಡಿದ್ರು. ಸ್ಪೀಚ್ ಆ್ಯಂಡ್ ಥೆರಪಿನಲ್ಲಿ ಡಾಕ್ಟರ್ ಗಾಯತ್ರಿ ಮೇಡಮ್ ಅಂತ, ನಾನು ಅವ್ರಿಗೆ ತುಂಬ ಚಿರಋಣಿ.
ಹ್ಞೂ
ಯಾಕೆಂದರೆ ಅವರು ಜಸ್ಟ್ ಒನ್ ವೀಕಿನ ಥೆರಪಿಗೆ ನಾನು ಆಲ್ಮೋಸ್ಟ್ ನನ್ನ ಕಾನ್ಫಿಡೆನ್ಸ್ ಬಂತು, ಸಲೈವನ ನುಂಗ್ತಿದ್ದೆ.
ಹ್ಞೂ ಹ್ಞೂ ಈ ಒಂದು ಸಮಸ್ಯೆಯಿಂದ ಬಳಲಿದ್ರಿ.
ಹಾಂ ಸರ್,
ಆಮೇಲೆ ಬರೀ ಮೂರೇ ವಾರದಲ್ಲಿ ಅಖಿಲ ಭಾರತ ವಾಕ್ ಸಂಸ್ಥೆಗೆ ಬಂದಮೇಲೆ ಮೂರೇ ವಾರದ ಕ್ಲಿಯರ್ ಆಯಿತು ಅಂದರೆ ಒಂದು ದೊಡ್ಡ ಮಿರಾಕಲ್ ಅಂತಂತ ಅನ್ಸಲ್ವಾ?
ಹಾಂ ಸರ್, ಹಾಂ ಸರ್. ಅದೇ ಮಿರಾಕಿಲ್ಲ ಸರ್, ಅಷ್ಟು ಎಕ್ಸ್ಪರ್ಟ್ ಇದ್ದಾರೆ.
ಹ್ಞೂ
ಇದು ಇದಕ್ಕೆ ಅಂತಲೇ ಪರ್ಟಿಕ್ಯುಲರ್ ಆಗಿ ಇದ್ದಾರೆ ಸರ್ ಅದು. ಮತ್ತು free of cost sir, cost ನಾನು ನೋಡಿದ್ದೀನಿ ಸರ್ ಬೆಂಗಳೂರಲ್ಲಿ ಸುಮಾರು ಲಕ್ಷಾಂತರ ರೂಪಾಯಿ ಕೊಟ್ಟಿದ್ದೀನಿ.
ಹೌದು ಹೌದು. ಹ್ಞೂ
ನಾನು ಇಲ್ಲಿ ಸ್ಪೆಂಡ್ ಮಾಡಿದ ಹಾರ್ಡ್ಲಿ ಒಂದು ತ್ರೀ ತೌಸಂಡ್ ಅಷ್ಟೇ ಸರ್.
ಓಕೆ, ಸುರೇಶ್ ಎಸ್ ಅವರ ಮಾತುಗಳನ್ನು ಕೇಳಿದ್ರಿ. ಈ ವಿಚಾರವಾಗಿ ನಾನು ಎಕ್ಸ್ಪರ್ಟ್ ಆದಂತಹ ಸಿಂಧು ಶಾ ಚಂದ್ರನ್ ಅವರ ಮಾತಾಡಿಸ್ತೀನಿ. ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್.
ಸುರೇಶ್ ಎಸ್ ಮಾತುಗಳನ್ನು ಕೇಳಿದ್ವಿ, ನೀವು ಅದ್ರ ಬಗ್ಗೆ ಏನು ಹೇಳ್ತೀರಿ ಮೇಡಮ್?
ಹೌದು. ಈ ಒಂದು ತೊಂದರೆ ಲೈಕ್ ಮೆದುಳಿಗೆ ಪೆಟ್ಟು ಬಂದ್ರದಿಂದ ಅವ್ರಿಗೆ ಈ ಥರ ಆಗಿದೆ.
ಹೌದು.
ಈ ನುಂಗುವುದಕ್ಕೆ ಸಹಾಯ ಮಾಡೋದು ಅದ್ರದ್ದು ನರ್ವ್ ಸೆಲ್ಸ್ ಬೇಸಿಕಲಿ ಈ ಮೆದುಳಿನ ಕಾಂಡದಲ್ಲಿ ಮೆಡುಲಾ ಅಂತ ಹೇಳ್ತೀವಿ, ಅಲ್ಲಿ ಇದೆ.
ಓಕೆ. ಹ್ಞೂ
ಸೊ ಅಲ್ಲಿ ಏನಾದರೂ ಪೆಟ್ಟು ಅಥವಾ ಸೋಂಕುಗಳು, ಇನ್ಫೆಕ್ಷನ್ಸ್, ಕ್ಯಾನ್ಸರ್, ಟ್ಯೂಮರ್ ಆ ಥರ ಏನೇ ಕಾರಣದಲ್ಲಿ ಮೆದುಳಿನ ಕಾಂಡದಲ್ಲಿ ಏನಾದರೂ ತೊಂದರೆ ಇದ್ದರೆ ನುಂಗುವ ತೊಂದರೆ ಕಾಣಿಸುತ್ತೆ.
ಹ್ಞೂ ಓಕೆ.
ಅದೊಂದು ಇಂಪಾರ್ಟೆಂಟ್ ಸೆಂಟರ್. ಅದನ್ನ ನಮಗೆ ರೆಸ್ಪಿರೇಷನ್ಸ್ಗೂ ಕೂಡ ತುಂಬ ಇಂಪಾರ್ಟೆಂಟ್.
ಹ್ಞೂ
ಸೊ ಬ್ರೀದಿಂಗ್ ಕೂಡ ಎಫೆಕ್ಟ್ ಆಗುತ್ತೆ. ಈ ಥರ ಏನಾದರೂ ಸ್ಟ್ರೋಕ್ ಅಥವಾ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ಸ್ ಈ ಥರ ಎಲ್ಲ ಆದರೂ ಕೂಡ ನಮಗೆ ಈ ಬ್ರೀದಿಂಗ್ ಕೂಡ ಅಬ್ರಪ್ಟ್ ಆಗಿ ಸ್ಟಾಪ್ ಆಗುತ್ತೆ.
ಹ್ಞೂ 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 ಅಂದರೆ ಮೇನ್ ಬರುವಂಥದ್ದು ಬ್ರೈನಿಗೆ ಏನಾದರೂ ಸಮಸ್ಯೆ ಆದರೆ ಈ ಥರ ಸಮಸ್ಯೆಗಳಾಗ್ಬೋದು ಅಂತೇಳಿ.
ಹೌದು, ಡಿಸ್ಫಾಜಿಯಾ ಅಂತ ಮೆಡಿಕಲ್ ಟರ್ಮ್ ಅದನ್ನು ಹೇಳೋದು.
ಓಕೆ, ಡಿಸ್ಫಾಜಿಯಾ ಅಂಥೇಳಿ ಅಲ್ವಾ ಮೇಡಮ್?
ಹೌದು.
ಈಗ ಅವ್ರು ಹೇಳಿದ್ದು ಆಪ್ರೇಷನ್ ಎಲ್ಲ ಆಯಿತು ಆ ಸಮಸ್ಯೆ ಅಂಥೇಳಿ, ಅದು ಬಿಟ್ಟು ಈಗ ನೀವು ಹೇಳಿದ್ರೆ ಇನ್ಯಾವ ಯಾವ ಕಾರಣಗಳಿಂದ ಕೂಡ ಈ ನುಂಗುವ ಸಮಸ್ಯೆಗಳು ಬರ್ಬೋದು?
ಇವಾಗ ಪಾರ್ಕಿನ್ಸನ್ಸ್ ಡಿಸೀಸ್ ಅಂತ ಹೇಳ್ತೀವಿ, brain tumour, cancer, radiation therapy, ಸೋಂಕುಗಳು, ಈ ಥರ ಡಿಫ್ರೆಂಟ್ ಡಿಸಾರ್ಡರ್ಸ್ ಇದ್ರೂ ಕೂಡ ನುಂಗುವ ತೊಂದರೆ ಕಾಣುತ್ತೆ.
ಹ್ಞೂ ಹ್ಞೂ
ಇದ್ರದ್ದು ಕೆಲವು ಸೈನ್ಸ್ ಅಂಡ್ ಸಿಂಪ್ಟಮ್ಸ್ ಇದೆ.
ಓಕೆ.
ಊಟ ಮಾಡುವಾಗ ಲೈಕ್ ಬಾಯಿಂದ ಸೋರೋದು, ಕಚ್ಚೋಕ್ಕಾಗೋದಿಲ್ಲ, ಅಗಿಯೋಕ್ಕೆ ಆಗೋದಿಲ್ಲ, ಮತ್ತು ಊಟನ ಚೆನ್ನಾಗಿ ಸಲೈವ ಕೂಡ ಮಿಕ್ಸ್ ಮಾಡೋಕ್ಕಾಗ್ತಾ ಇಲ್ಲ, ಊಟನ ಬಾಯಿನ ಹಿಂದೆ ಭಾಗಕ್ಕೆ ತಳ್ಳೋದಕ್ಕೆ ಆಗೋದಿಲ್ಲ, ಅದು ನುಂಗುವಾಗ ನೋವು ಕಾಣಿಸೋದು, ಅದೇ ಥರ ನುಂಗುವಾಗ ಕೆಮ್ಮು ಬರೋದು, ನತ್ತತ್ತದು, ಇದೆಲ್ಲ ಕೆಲವು ನುಂಗುವ ತೊಂದರೆಯ ಕೆಲವು ಗುಣಲಕ್ಷಣಗಳು.
ಹ್ಞೂ ಓಕೆ ಓಕೆ. ಹ್ಞೂ ಹ್ಞೂ ಓಕೆ
ಈ ಗುಣಲಕ್ಷಣಗಳು ಅರ್ಲಿಯಾಗಿ ನಾವು ಐಡೆಂಟಿಫೈ ಮಾಡಿದ್ರೆ ಅಷ್ಟೂ ಒಳ್ಳೆಯದು.
ಹ್ಞೂ ಓಕೆ
ಬೇಗನೆ ನಾವು ರಿಹ್ಯಾಬಿಲಿಟೇಷನ್ ಅಂತ ಈ ಒಂದು ಎಕ್ಸಸೈಸಸ್ ಆಗಲಿ ಅದೆಲ್ಲ ಮಾಡಿ ಗುಣಪಡಿಸ್ಬೋದು.
ಓಕೆ ಓಕೆ ಈಗ ಸುರೇಶ್ ಅವರು ಒಂದು ಎಂಟು ತಿಂಗಳುಗಳ ಕಾಲ ಪಾಪ ಊಟ ಮಾಡದೆ, ಮೀನ್ಸ್ ಅವ್ರಿಗೆ ಸ್ಟಮಕ್ಕಿಗೆ ಡೈರೆಕ್ಟ್ ಫೀಡ್ ಮಾಡುವಂಥದ್ದು ಆ ಥರದ್ದಿತ್ತು.
ಹೌದು
ಇವ್ರು ಮುಂಚೆನೇ ಬಂದಿದ್ರೆ, ಆಪರೇಷನ್ ಆಗಿ ಒನ್ ಮಂತ್ ಟೂ ಮಂತ್ಸಿಗೆ ಬಂದಿದ್ರೆ ಈ ಒಂದು ಸಮಸ್ಯೆನ ಕ್ಲಿಯರ್ ಮಾಡ್ಬೋದಿತ್ತಾ?
ಹೌದು, ಡೆಫಿನೆಟ್ ಆಗು ಕ್ಲಿಯರ್ ಮಾಡ್ಬೋದಿತ್ತು.
ಹ್ಞೂ ಹ್ಞೂ
ಸೊ ಅರ್ಲಿ ಐಡೆಂಟಿಫಿಕೇಶನ್ ತುಂಬಾ ಇಂಪಾರ್ಟೆಂಟು.
ಹ್ಞೂ ಹ್ಞೂ
ಸೊ ಇವಾಗ ಏನಾದರೂ ಸ್ಟ್ರೋಕ್ ಆಗಲಿ, ಟ್ಯೂಮರ್ ಆಗಿಬಿಟ್ಟು ಆಪ್ರೇಷನ್ ಆಗ್ಬಿಟ್ಟು ಬರೋರು ಇರ್ತಾರೆ, ಅವರಾಗಲಿ, ಇಲ್ಲ ರೇಡಿಯೇಷನ್ ಥೆರಪಿ ಅಟೆಂಡ್ ಮಾಡಿರ್ತಾರೆ, ಸೊ ಅವರಾಗಲಿ, ಎಷ್ಟೇ ಬೇಗನೆ ನಮ್ಮ ಹತ್ರ ಬಂದರೆ ಅಷ್ಟು ಬೇಗ ನಾವು ಐಡೆಂಟಿಫೈ ಮಾಡಿಬಿಟ್ಟು ಬೇಗನೆ ಟ್ರೀಟ್ಮೆಂಟ್ ಶುರು ಮಾಡಿದ್ರೆ ಅಷ್ಟೂ ಬೇಗನೆ ಇಂಪ್ರೂವ್ಮೆಂಟ್ ಆಗುತ್ತೆ.
ಓಕೆ ಹ್ಞೂ
Plus patient quality of life ಅದು ತುಂಬ ಬೆಟರ್ ಆಗುತ್ತೆ.
ಬೆಟರ್ ಆಗುತ್ತೆ. ಈ ನುಂಗುವ ತೊಂದರೆ ಏನು ಈಗ ಬ್ರೈನ್ ಸಂಬಂಧಪಟ್ಟಿದ್ದು ಅಲ್ಲದೆ ಗಂಟಲಿಗೆ ಸಂಬಂಧಪಟ್ಟಿದ್ರು ಬರುತ್ತಾ? ಮೀನ್ಸ್ ಗಂಟಲದ ಏನೋ ಸಮಸ್ಯೆ ಇರೋದು, ಇನ್ಫೆಕ್ಷನ್ ಇರ್ಬೋದು, ರೆಗ್ಯುಲರ್ಲಿ ಅವ್ರಿಗೆ ಇನ್ಫೆಕ್ಷನ್ ಆಗುವಂಥದ್ದು ಆಗ್ಬೋದು ಗಂಟಲಿಗೆ ಮಾತ್ರ. ಆದರೂ ಕೂಡ ನುಂಗುವ ತೊಂದರೆ ಇದೇ ಸಿಂಪ್ಟಮ್ಸ್ ಬರುತ್ತಾ, ಇಲ್ಲ ಬ್ರೈನಿಗೆ ಬಂದಿದ್ದು ಮಾತ್ರ ನಾ ಟ್ರೀಟ್ ಮಾಡೋದು ಹೇಗೆ ಅದು?
ಇಲ್ಲ, ಗಂಟ್ಲಲ್ಲಿ ಕೂಡ ಏನಾದರೂ ಪೆಟ್ಟು ಬಿದ್ದರೆ, ಗಂಟ್ಲಲ್ಲಿ ಏನಾದರೂ tumour, infections, long standing infection ಅಂತ ಹೇಳ್ತೀವಿ ಅಲ್ವಾ, ಕ್ರಾನಿಕ್ ಕಂಡೀಷನ್.
ಹ್ಞೂ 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 ಓಕೆ ಹ್ಞೂ ಹ್ಞೂ
ಇವಾಗ ಕೋಲ್ಡ್ ಫೀವರ್ ಎಲ್ಲ ಇರುತ್ತೆ ಫಾರ್ ಎಕ್ಸಾಂಪಲ್, ಅದು ಲಾಂಗ್ ಸ್ಟ್ಯಾಂಡಿಂಗ್ ಆಗಿದ್ರೆ ಅದು ಇವಾಗ ಆಸ್ಮಾ, ಲಾಂಗ್ ಸ್ಟ್ಯಾಂಡಿಂಗ್ ಆಸ್ಮಾ ಇಲ್ಲ ಬ್ರಾಂಕೈಟಿಸ್ ಲಾಂಗ್ ಸ್ಟ್ಯಾಂಡಿಂಗ್ ಆಗಿದ್ರೇನು ಕೂಡ ಈ ಗಂಟ್ಲಿನ ಮಸಲ್ಗಳು ವೀಕ್ ಆಗ್ಬಿಟ್ಟು ಊಟ ಮಾಡುವಾಗ ಅದು ಶ್ವಾಸಕೋಶಕ್ಕೆ ಎಂಟರ್ ಆಗೋದಕ್ಕೆ ಚಾನ್ಸಸ್ ಇದೆ.
ಹ್ಞೂ ಓಕೆ
ಸೊ ಸ್ಲೋಲಿ ಸ್ಲೋಲಿ ಈ ಶ್ವಾಸಕೋಶದಲ್ಲಿ ಎಂಟರ್ ಆದ್ರೆ ಲಂಗ್ ಇನ್ಫೆಕ್ಷನ್ ಆಗೋದಕ್ಕೆ ಚಾನ್ಸಸ್ ಇದೆ. ಅದನ್ನ ನಿಮೋನಿಯಾ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಆ ನಿಮೋನಿಯಾ ಕೂಡ life threatening situation. So early identify ಮಾಡೋದು ತುಂಬಾನೇ ಇಂಪಾರ್ಟೆಂಟ್.
ಈಗ ನುಂಗುವ ತೊಂದರೆ ಇದೆ ಅಂತಾಯಿತು ಅಂದರೆ ಕೆಲವರು ಅದನ್ನು ಸಮಸ್ಯೆ ಅಂತ ಅನ್ಕೊಳ್ಳೋದೇ ಇಲ್ಲ, ಅದಕ್ಕೇನು ಹೇಳ್ತೀರಿ?
ಹ್ಮ್ ಹೌದು ಹೌದು, ಇವಾಗ ಸುಮಾರು ಇವಾಗ ಜನರಲ್ ಪಾಪ್ಯುಲೇಷನ್ ಅಲ್ಲಿ ಆ ಒಂದು ನೋಷನ್ ಇದೆ, ಇವಾಗ ಕಚ್ಚಕ್ಕಾಗ್ತಾ ಇಲ್ಲ, ನುಂಗಕ್ಕಾಗ್ತಾ ಇಲ್ಲ, ಸೊ ಏನೋ ಅವರೇ ಮನೆಯಲ್ಲೇ ಅವ್ರು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾರೆ.
ಹೌದು.
ಅವರು ಊಟನ ಗ್ರೈಂಡ್ ಮಾಡಿ ಅದನ್ನ ಸಾಫ್ಟನ್ ಮಾಡಿ ಇಲ್ಲ ಎಕ್ಸ್ಟ್ರಾ ಬಾಯ್ಲ್ ಮಾಡಿ ಅದನ್ನ ಊಟ ಮಾಡೋದಕ್ಕೆ ಟ್ರೈ ಮಾಡ್ತಾರೆ.
ಹ್ಞೂ ಹ್ಞೂ
ಅವ್ರಿಗೆ ಇನ್ನೂ ಗೊತ್ತಿಲ್ಲ, ಲೈಕ್ ಇವಾಗ ಇದಕ್ಕೆ ಅಂತ ಎಕ್ಸಸೈಸಸ್ ಇದೆ, ಇದಕ್ಕೆ ಅಂತ ಟ್ರೀಟ್ಮೆಂಟ್ ಇದೆ, ಈ ಒಂದು ಟ್ರೀಟ್ಮೆಂಟ್ ಫಾಲೋ ಮಾಡಿದ್ರೆ ನನಗೆ ಎಲ್ಲ ರೀತಿಯ ಆಹಾರಗಳು ನನಗೆ ತಿನ್ಬೋದು ಅಂತ.
ಹ್ಞೂ ಹ್ಞೂ
ಇವಾಗ ಊಟ ಮಾಡೋದು ಬರೀ ನ್ಯೂಟ್ರಿಷನ್ಗೆ ಅಥವಾ ಡೆಫಿನೆಟ್ಲಿ ಅದು ಊಟ ಮಾಡೋದು ಪ್ರೈಮರಿ, ನಮಗೆ ನ್ಯೂಟ್ರಿಷನ್ ಸಿಗುತ್ತೆ, ನಮ್ಮ ಬಾಡಿಗೆ ನ್ಯೂಟ್ರಿಷನ್ ಸಿಗುತ್ತೆ, ಗ್ರೋತ್, ಡೆವಲಪ್ಮೆಂಟ್, ಬಾಯಿಗೆ ರುಚಿ.
ರುಚಿ ಬಾಯಿಗೆ ಬಾಯಿಗೆ ರುಚಿ,
ನಾವು ಇವಾಗ ಏನಾದರೂ ಫೆಸ್ಟಿವಲ್ ಆಗಿ ಇರಲಿ, ಇವಾಗ ಫ್ರೆಂಡ್ಸ್ ಗೆಟ್ ಟುಗೆದರ್ ಇಲ್ಲ ಫ್ಯಾಮಿಲಿ ಗೆಟ್ ಟುಗೆದರ್ ಆಗಿರಲಿ, ಫುಡ್ ಒಂದು ಇಂಪಾರ್ಟೆಂಟ್ ಎಂಟಿಟಿ, ಇಂಪಾರ್ಟೆಂಟ್ ಆಗಿರೋ ವಿಷಯ.
ಹ್ಞೂ ಹೌದು, ವಿಷಯ.
ಫುಡ್ ಜೊತೆ ನಾವು ಎಂಜಾಯ್ ಮಾಡ್ತೀವಿ.
ಹೌದು.
ಎಲ್ಲ ಫೆಸ್ಟಿವಲ್ಗೂ ಸ್ವೀಟ್ಸ್ ತುಂಬಾನೇ ನಾವು ಅಸೋಸಿಯೇಟ್ ಮಾಡ್ತೀವಿ. ಆ ಸ್ವೀಟ್ಸ್ನ ಎಂಜಾಯ್ ಮಾಡಕ್ ಆಗ್ಲಿಲ್ಲ ಅಂದ್ರೆ ಅದು ಡೆಫಿನೆಟ್ಲಿ ಅದೊಂದು ಪ್ರಾಬ್ಲಮ್. ಸೊ ಈ ತರ ಸ್ವಾಲೋಯಿಂಗ್ ಇಶ್ಯೂ ಇದ್ರೆ ಅಂಡ್ ಅದು ಲಾಂಗ್ ಸ್ಟ್ಯಾಂಡಿಂಗ್ ಆಗಿ ಅಷ್ಟು ಸಿವಿಯರ್ ಆಗಿದ್ರೆ ಅದು ಆಹಾರವನ್ನು ಮೂಗಿಂದ ಕೊಡಬೇಕಾಗುತ್ತೆ. ಇಲ್ಲಾಂದ್ರೆ ಸುರೇಶ್ ಅವ್ರು ಹೇಳಿದ್ರಲ್ವಾ, ಹೊಟ್ಟೆಗೆ ಡೈರೆಕ್ಟ್ಲಿ ಟ್ಯೂಬ್ ಹಾಕಿ ಪೆಗ್ ಟ್ಯೂಬ್ ಅಂತ, ಅದರಿಂದ ಕೊಡ್ಬೇಕಾಗುತ್ತೆ. ಸೊ ಅಷ್ಟು ಸಿವಿಯರ್ ಸಿಚುವೇಶನ್ ಅಲ್ಲಿ ಹೋಗ್ಬಿಡುತ್ತೆ ಈ ನುಂಗೋ ತೊಂದ್ರೆ.
ಓಕೆ
ಸೊ ಎಷ್ಟು ಬೇಗ ಈ ಥರ ಪ್ರಾಬ್ಲಮ್ ಇದೆ ಐಡೆಂಟಿಫೈ ಮಾಡಿಬಿಟ್ಟು ನಮ್ಮ ಹತ್ರ ಬಂದರೆ ನಾವು ಕರೆಕ್ಟಾಗಿ ಒಂದು ಅಡ್ವೈಸ್ ನಾವು ಮಾಡ್ತೀವಿ, ಲೈಕ್ ಏನು ಮಾಡಬಹುದು ಇದಕ್ಕೆ ಅಂತ. ಇದಕ್ಕೆ ಅಂತ ಒಂದು ತಂಡ ಇದೆ. ನಾವು ಸ್ಪೀಚ್ ಲ್ಯಾಂಗ್ವೇಜ್, ಹೌದು, ನಾವು ಸ್ಪೀಚ್ ಲ್ಯಾಂಗ್ವೇಜ್ ಪೆಥಾಲಜಿಸ್ಟ್ ಅಂತ ಹೇಳ್ತೀವಲ್ವ, ವಾಗ್ಭಾಷಾ ತಜ್ಞರು.
ಓಕೆ, ನಿಮ್ದೊಂದು ಟೀಮ್ ಇದೆ ಅಲ್ವಾ? ಹ್ಞೂ, ಓಕೆ. ಹ್ಞೂ,
ಸೊ ಒನ್ಸ್ ಯಾರಾದರೂ ಪೇಷಂಟ್ಸ್ ಬಂದರೆ ನಾವು ಫಸ್ಟ್ ಸ್ಕ್ರೀನ್ ಮಾಡ್ತೀವಿ, ಇವ್ರಿಗೆ ಪ್ರಾಬ್ಲಮ್ ಆ್ಯಕ್ಚುಯಲ್ ಪ್ರಾಬ್ಲಮ್ ಇದೆಯಾ, ಅದು ನುಂಗುವ ಪ್ರಾಬ್ಲಮಾ ಅಂತ ಫಸ್ಟ್ ಸ್ಕ್ರೀನ್ ಮಾಡ್ತೀವಿ.
ಓಕೆ.
ಅದಾದಮೇಲೆ ಯಾವ ಭಾಗದಲ್ಲಿ ತೊಂದರೆ ಇದೆ ಅಂತ ಫಸ್ಟ್ ನಾವು ಐಡೆಂಟಿಫೈ ಮಾಡ್ತೀವಿ. ಅದನ್ನ ಐಡೆಂಟಿಫೈ ಮಾಡಾದ್ಮೇಲೆ ಎಷ್ಟು ಮಟ್ಟಿಗೆ ಪ್ರಾಬ್ಲಮ್ ಇದೆ ಅಂತ ನಾವು ಗುರ್ತು ಹಿಡಿತೀವಿ. ಸೊ ಈ ಒಂದು ಐಡೆಂಟಿಫಿಕೇಶನ್ ಪ್ರಾಸೆಸ್ ಅಲ್ಲೇನೆ ಒಂದು ಪ್ರೊಫೆಷನಲ್ ಎಕ್ಸ್ಪರ್ಟ್ ಒಂದು ತಂಡ ಇದೆ. ಇ ಎನ್ ಟಿ ಸರ್ಜನ್ ಇದ್ದಾರೆ, paediatrician, nutritionist, neurologist, gastroenterologist, physiotherapist, occupational therapist, dietitian. So ಈ ತರ ಒಂದು ಪ್ರೊಫೆಷನಲ್ ತಂಡನೇ ಇದೆ. ಎಲ್ಲರೂ ಕೂಡ ಈ ಒಂದು ಅಸೆಸ್ಮೆಂಟ್ ಅಲ್ಲಿ ಮುಖ್ಯವಾದ ಭಾಗ ಇದೆ. ಒಬ್ರು ಪೇಷಂಟ್ಗೆ ಬರೀ ಸ್ಪೀಚ್ ಲ್ಯಾಂಗ್ವೇಜ್ ಪೆಥಾಲಜಿಸ್ಟ್ ಸಾಕಾಗುತ್ತೆ. ಬಟ್ ಕೆಲವು ಕಂಡೀಷನ್ಸ್ ಅಲ್ಲಿ, ಮೆಡಿಕಲ್ ಕಂಡೀಷನ್ಸ್ ಅಲ್ಲಿ ಈ ಒಂದು ತಂಡ ಅವ್ರನ್ನ ಎಕ್ಸ್ಪರ್ಟ್ ಒಪಿನಿಯನ್ ಕೂಡ ಬೇಕಾಗುತ್ತೆ. ಸೊ ಫೈನಲಿ ಅಸೆಸ್ಮೆಂಟ್ ಅಲ್ಲಿ ಲೈಕ್ ಯಾವ ಭಾಗದಲ್ಲಿ ತೊಂದರೆ ಇದೆ, ಎಷ್ಟು ಮಟ್ಟಿಗೆ ಪ್ರಾಬ್ಲಮ್ ಇದೆ ಅಂತ ಫಸ್ಟ್ ಐಡೆಂಟಿಫೈ ಮಾಡಾದ್ಮೇಲೆ ಯಾವ ರೀತಿಯ ಟ್ರೀಟ್ಮೆಂಟ್ ಅವ್ರಿಗೆ ಬೇಕಾಗುತ್ತೆ, ಮೆಡಿಕಲ್ ಲೈನ್ ಬೇಕಾಗುತ್ತೆ ಆರ್ ಬರೀ ಎಕ್ಸಸೈಸಸ್ ಬೇಕಾಗುತ್ತಾ ನಾವು ಐಡೆಂಟಿಫೈ ಮಾಡ್ತೀವಿ.
ಹ್ಞೂ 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 ಓಕೆ.
ಅದಾದ್ಮೇಲೆ ಯಾವ ಮಸಲ್ಗೆ ಫೆಸಿಲಿಟೇಟ್ ಮಾಡಬೇಕು ಆ ಮಸಲ್ನ ನಾವು ಗುರ್ತು ಹಿಡಿದು ಆ ಮಸಲ್ಗೆ ತಕ್ಕದಾದಂಥ ಸ್ವಾಲೋಯಿಂಗ್ ಎಕ್ಸಸೈಸಸ್ ಪ್ರಿಸ್ಕ್ರೈಬ್ ಮಾಡ್ತೀವಿ. ಅದು ಕೂಡ ಅಲ್ಲ, ಅವ್ರದ್ದು ಡಯಟ್ ಮಾಡಿಫಿಕೇಶನ್ ಮಾಡಬೇಕಾಗುತ್ತೆ, ಇಲ್ಲಾಂದ್ರೆ ಪೋಸ್ಚರ್ ಮಾಡಿಫಿಕೇಶನ್.
ಹ್ಞೂ ಹ್ಞೂ
ಸೊ ಯಾವ ರೀತಿಯಲ್ಲಿ ಅವ್ರಿಗೆ ಬೇಕಾಗುತ್ತೋ ಅದು ಇಂಡಿವಿಜುವಲಿಸ್ಟಿಕ್, ಒಬ್ಬೊಬ್ಬರಿಗೆ ಯಾವ ರೀತಿಯಲ್ಲಿ ಬೇಕಾಗುತ್ತೆ ಅದೆಲ್ಲ ನಾವು ಅವ್ರಿಗೆ ಇಂಡಿವಿಜುವಲ್ ಆಗಿ ಪ್ರಿಸ್ಕ್ರೈಬ್ ಮಾಡಿ ಈ ತರ ಸೆಷನ್ಸ್, ಸ್ವಾಲೋಯಿಂಗ್ ಥೆರಪಿ ಸೆಷನ್ಸ್ ಅಂತ ಹೇಳ್ತೀವಿ, ಆ ಸೆಷನ್ಸ್ ಅಂಡರ್ಗೋ ಮಾಡ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ. ಈ ಸೆಷನ್ಸ್ಗಳು ಮೇಡಮ್ ಎಷ್ಟು ದಿನಗಳಿರುತ್ತೆ ನಾರ್ಮಲ್ ಆಗಿ?
ಆಕ್ಚುಲಿ ಲೈಕ್ ಈ ಥರ ಹೇಳಕ್ಕಾಗಲ್ಲ, ಲೈಕ್ ಇಷ್ಟು ದಿನದ ಥೆರಪಿ ಬೇಕಾಗುತ್ತೆ ಅಂತ ಹೇಳಕ್ಕಾಗೋದಿಲ್ಲ. Usual therapy forty five minutes therapy session ಇರುತ್ತೆ.
ಹ್ಞೂ,
Three times a week usually prescribe ಮಾಡ್ತೀವಿ.
Okay.
Every week therapy sessions ಹೋದಾಗ ಆ ಒಂದು ಇಂಪ್ರೂವ್ಮೆಂಟ್ ಥೆರಪಿಸ್ಟ್ ಚಾರ್ಟ್ ಮಾಡ್ತಾರೆ, ಮಾನಿಟರ್ ಮಾಡ್ತಾ ಹೋಗ್ತಾರೆ.
ಹ್ಞೂ ಹ್ಞೂ, ಓಕೆ.
ಸೊ ಎಷ್ಟು ಮಟ್ಟಿಗೆ ಇಂಪ್ರೂವ್ಮೆಂಟ್ ಆಗುತ್ತೆ ಅದು ತುಂಬ ಕಾರಣಗಳು ಇದೆ. ಅದು ಪೇಷಂಟ್ ಅವ್ರ ಏಜ್ ಮೇಲೆ ಡಿಪೆಂಡ್ ಆಗುತ್ತೆ, ಎಷ್ಟು ಮೋಟಿವೇಶನ್ ಲೆವೆಲಲ್ಲಿ ಇದ್ದಾರೆ ಅದು ಡಿಪೆಂಡ್ ಆಗುತ್ತೆ, ಫ್ಯಾಮಿಲಿ ಮೆಂಬರ್ ಸಪೋರ್ಟ್ ಡಿಪೆಂಡ್ ಆಗುತ್ತೆ, ಹೇಗೆ ಎಕ್ಸಸೈಸ್ ಕಂಟಿನ್ಯೂ ಮಾಡ್ತಿದ್ದಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಮತ್ತೆ ಡಿಸೀಸ್ ಅವ್ರಿಗೆ ಏನು ಪ್ರಾಬ್ಲಮ್ ಇತ್ತು ಆ ಪ್ರಾಬ್ಲಮ್ ಸಿವಿಯಾರಿಟಿ ಬೇಸಿಸ್ ಮೇಲೇನು ಈ ಪ್ರೋಗ್ನೋಸಿಸ್ ಅಥವಾ ಇಂಪ್ರೂವ್ಮೆಂಟ್ ಡಿಪೆಂಡ್ ಆಗುತ್ತೆ.
ಹ್ಞೂ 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 ಹ್ಞೂ
ಸೊ ವೀಕ್ಲಿ ಬೇಸಿಸ್ ಅಲ್ಲಿ ನಾವು ಮಾನಿಟರ್ ಮಾಡ್ತಾ ಹೋಗ್ತೀವಿ, ಅದ್ರ ಮೇಲೆ ನಮಗೆ ಗೊತ್ತಾಗುತ್ತೆ ಓಕೆ ಇಷ್ಟು ಮಟ್ಟಿಗೆ ಇಂಪ್ರೂವ್ಮೆಂಟ್ ಆಗ್ತಾ ಇದೆ, ಸೊ ಇನ್ನೊಂದು ವಾರ ಇನ್ನೊಂದು ಇಷ್ಟು ದಿನದಲ್ಲಿ ಕಂಪ್ಲೀಟಾಗಿ ಇಂಪ್ರೂವ್ಮೆಂಟ್ ಆಗ್ಬೋದು ಅಂತ ಡಿಸೈಡ್ ಆಗುತ್ತೆ.
ಓಕೆ. ಹ್ಞೂ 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 ಹ್ಞೂ
So each every person is different, ಎಲ್ಲ ಪೇಷಂಟು ಡಿಫ್ರೆಂಟ್ ಆಗಿರ್ತಾರೆ.
ಓಕೆ ಓಕೆ ಅಂದರೆ ಎಲ್ಲ ನುಂಗುವ ತೊಂದರೆ ಒಂದೇ ರೀತಿ ಬರೋದಿಲ್ಲ, ಬೇರೆ ಬೇರೆ ಕಾರಣಗಳಿಂದ ಬರುತ್ತೆ.
ಹೌದು ಹೌದು
ಹಾಗೆ ಕೂಡ ಬೇರೆ ಬೇರೆ ಲೆವೆಲ್ಗಳು ಕೂಡ ಇರ್ತವೆ. ಆ ಲೆವೆಲ್ಗೆ ತಕ್ಕ ಹಾಗೆ ಟ್ರೀಟ್ಮೆಂಟ್ ಆಗುತ್ತೆ, ಲೆವೆಲ್ ತಕ್ಕ ಹಾಗೆ ಸೆಷನ್ಸ್ಗಳಾಗುತ್ತೆ ಅಂತ ಹೇಳಿದ್ರೆ.
ಹೌದು definitely.
Okay madam, ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ನುಂಗುವ ತೊಂದರೆ ವಿಚಾರವಾಗಿ ಮಾತಾಡಿದ್ರಿ.
ಹ್ಞೂ
ಸಿಂಧುಷಾ ಚಂದ್ರನ್ ಅವರು ಹಾಗೆ ಸುರೇಶ್ ಎಸ್ ಅವರು ಇಬ್ಬರು ಕಾರ್ಯಕ್ರಮದಲ್ಲಿ ಮಾತಾಡಿದ್ದಕ್ಕೆ ಭಾಗವಹಿಸಿ ಧನ್ಯವಾದಗಳು. Thank you.
thank you so much.
Thank you sir.
ಇದುವರೆಗೆ ನುಂಗುವ ತೊಂದರೆಗೆ ಪರಿಹಾರ ಪಡೆದುಕೊಂಡ ಫಲಾನುಭವಿ ಸುರೇಶ್ ಎಸ್ ಅವರ ಅನುಭವಗಳನ್ನು ಹಾಗೂ ನುಂಗುವ ತೊಂದರೆಗೆ ಕಾರಣ ಮತ್ತು ಪರಿಹಾರ ಕುರಿತು ಸೆಂಟರ್ ಫಾರ್ ಸ್ವಾಲೋವಿಂಗ್ ಡಿಸಾರ್ಡರ್ಸ್ನ ವಾಕ್ವಿಜ್ಞಾನ ಅಸಿಸ್ಟೆಂಟ್ ಪ್ರೊಫೆಸರ್ ಸಿಂಧೂಷಾ ಚಂದ್ರನ್ ಅವರು ನೀಡಿದ ಮಾಹಿತಿ ಕೇಳಿದಿರಿ. ಇವರೊಂದಿಗೆ ಭಾಗವಹಿಸಿದ್ದವರು ದಿಗ್ವಿಜಯ್ ಬಿ. ನಿರ್ಮಾಣ ಸಹಾಯ ಪ್ರಭುಸ್ವಾಮಿ ಮಳಿಮಠ್. ಸಂಕಲನ ತೇಜಸ್ವಿನಿ ಗಿರೀಶ್.
ಆಯಿಷ್ ಯಶೋಗಾಥೆ.
ಪ್ರಾಯೋಜಿತ ಕಾರ್ಯಕ್ರಮ ಪ್ರಸಾರವಾಯಿತು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಅಖಿಲ ಭಾರತ ವಾಕ್ ಶ್ರವಣ ಸಂಸ್ಥೆ, ಮೈಸೂರು.
ಪಾರಂಪರಿಕ ಮೈಸೂರಿನ ಹೆಮ್ಮೆಯ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ
ಸಂವಹನ ನ್ಯೂನತೆ ಉಳ್ಳ ವ್ಯಕ್ತಿಗಳ ಬದುಕಿಗೊಂದು ಭರವಸೆ.
ಮಕ್ಕಳು ಹಾಗೂ ವಯಸ್ಕರಲ್ಲಿ ಕಂಡುಬರುವ ಕಿವಿ, ಮಾತು ಹಾಗೂ ಭಾಷೆಯ ಸಮಸ್ಯೆಗಳಿಗೂ ಸಹ ಸೂಕ್ತ ಚಿಕಿತ್ಸೆ ಲಭ್ಯವಿದೆ.
ಸಂವಹನ ಸಮಸ್ಯೆಯನ್ನು ನಿರ್ಲಕ್ಷಿಸಬೇಡಿ, ಬೇಗನೆ ಗುರುತಿಸಿ ನುರಿತ ತಜ್ಞರಿಂದ ಆಯುಷ್ನಲ್ಲಿ ಚಿಕಿತ್ಸೆ ಪಡೆಯಿರಿ.
ಟೆಲಿಕೇಂದ್ರದ ಮೂಲಕ ಆನ್ಲೈನ್ ತರಬೇತಿ, ಆಯುಷ್ ಆರೋಗ್ಯವಾಣಿ ಮೂಲಕ ಅರಿವು ಕಾರ್ಯಕ್ರಮ,
ಚಿಕಿತ್ಸಾ ಸೇವೆಗಳು, ಪದವಿ, ಸ್ನಾತಕೋತ್ತರ ಪದವಿ ಹಾಗೂ ಇನ್ನೂ ಹಲವಾರು ಕೋರ್ಸುಗಳ ಮಾಹಿತಿ ನೀಡಲಾಗುತ್ತದೆ.
ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ, ಮಾನಸ ಗಂಗೋತ್ರಿ ಆವರಣ, ಮೈಸೂರು.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎರಡು ಐದು ಸೊನ್ನೆ ಎರಡು ಐದು ಮೂರು ಆರು, ಮೈಸೂರಿನ ಎಸ್ಟಿಡಿ ಕೋಡ್ ಸೊನ್ನೆ ಎಂಟು ಎರಡು ಒಂದು.
ವೆಬ್ಸೈಟ್ ವಿಳಾಸ W W W dot A I I S H M I S O R E dot I N.